ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ತುಲಾ ರಾಶಿ ಅಥವಾ ತುಲಾ ಲಗ್ನಕ್ಕೆ ಸಂಬಂಧಿಸಿದ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರದ ವಿಶ್ಲೇಷಣೆ. ತುಲಾ ರಾಶಿ ಅಥವಾ ತುಲಾ ಲಗ್ನಕ್ಕೆ ಅದೃಷ್ಟಶಾಲಿ ಆಗುವಂಥದ್ದು ಅಥವಾ ತಮ್ಮ ಜೀವನದಲ್ಲಿ ಹೆಚ್ಚಿನ ಒಂದು ಅವಕಾಶಗಳಿಗೆ, ಹೆಚ್ಚಿನ ಒಂದು ಅಭಿವೃದ್ಧಿಗೆ ಕಾರಣವಾಗುವಂಥ ಕ್ಷೇತ್ರಗಳ ಒಂದು ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೇವೆ. ತುಲಾ ರಾಶಿಯು 3 ನಕ್ಷತ್ರಗಳ ಸಂಯೋಜನೆಯಿಂದ ಆಗಿರುವಂಥದ್ದು. ಚಿತ್ರಾ ನಕ್ಷತ್ರದ 2 ಪಾದ, ಸ್ವಾತಿ ನಕ್ಷತ್ರದ 4 ಪಾದ, ವಿಶಾಖ ನಕ್ಷತ್ರದ 3 ಪಾದ. ಹಾಗಾಗಿ ಚಿತ್ರ, ಸ್ವಾತಿ ಮತ್ತು ವಿಶಾಖ ಈ 3 ನಕ್ಷತ್ರಗಳ ಸಂಯೋಜನೆ ತುಲಾರಾಶಿ ಆಗಿರುತ್ತೆ. ತುಲಾರಾಶಿಗೆ ಅಧಿಪತಿ ಅಂತ ಇರ್ತಾರೆ. ತುಲಾರಾಶಿಗೆ ಅಧಿಪತಿ ಶುಕ್ರ ಅಧಿಪತಿ ಇರುತ್ತೆ. ಶುಕ್ರನ ಅಧಿಪತಿ ಇರುವಂಥ ರಾಶಿ. ಅಲ್ಲಿ ಉಪ ಅಧಿಪತಿಗಳಾಗಿ ಆ ನಕ್ಷತ್ರದ ಒಂದು ದಶಾ ಅಧಿಪತಿಗಳು ಬರ್ತವೆ. ಉದಾಹರಣೆಗೆ ಈ ಮುಖ್ಯ ಅಧಿಪತಿ ಶುಕ್ರನಾಗಿದ್ದಾನೆ. ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದಂತಹ ತುಲಾರಾಶಿಯವರಿಗೆ ಅಲ್ಲಿ ಅವರ ನಕ್ಷತ್ರ ದಶಾಧಿಪತಿ ಮಂಗಳನಾಗಿದ್ದಾನೆ. ಅವರಿಗೆ ಚಿತ್ರಾ ನಕ್ಷತ್ರವರಿಗೆ ಜನ್ಮದಲ್ಲಿ ಬರುವಂಥ ದಶೆ ಮಂಗಳ ದಶೆ. ಅದೇ ರೀತಿ ಸ್ವಾತಿ ನಕ್ಷತ್ರದವರಿಗೆ 4 ಪಾದಗಳಿಗೆ ಅಲ್ಲಿ ರಾಹು ಅಧಿಪತಿಯಾಗಿರ್ತಾನೆ. ರಾಹು ನಿಮ್ಮ ದಶಾಧಿಪತಿ. ಹಾಗಾದರೆ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜನ್ಮಕಾಲದಲ್ಲಿ ಬರುವಂಥ ದಶೆ ರಾಹು ದಶೆ ಆಗಿರುತ್ತೆ. ಅದೇ ರೀತಿ ವಿಶಾಖ ನಕ್ಷತ್ರದ 3 ಪಾದಗಳು ಬರ್ತವೆ. ಆ ವಿಶಾಖ ನಕ್ಷತ್ರದ ಪಾದಗಳಿಗೆ ಗುರು ಅಧಿಪತಿಯಾಗಿರ್ತಾನೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜನನ ಕಾಲದಲ್ಲಿ ಬರುವಂತಹ ದಶೆ ಗುರು ದಶೆ. ಹಾಗಾಗಿ ಅಲ್ಲಿ ಶುಕ್ರನ ಒಂದು ಪ್ರಮುಖ ಆಧಿಪತ್ಯ, ಮಂಗಳ, ರಾಹು ಮತ್ತು ಗುರುವಿನ ಉಪ ಆಧಿಪತ್ಯ ಬರುವಂಥ ರಾಶಿ ಈ ತುಲಾರಾಶಿ ಆಗಿರುತ್ತೆ. ಹಾಗಾಗಿ ನಿಮ್ಮ ರಾಶಿ ಮತ್ತು ರಾಶಿ ಅಧಿಪತಿಗಳಿಗೆ ಅನುಗುಣವಾಗಿ ನಿಮಗೆ ಈ ಜೀವನದಲ್ಲಿ ಅದೃಷ್ಟ ತರುವಂಥ ಕ್ಷೇತ್ರಗಳು ಯಾವುದು, ಯಾವ ಕ್ಷೇತ್ರದಲ್ಲಿ ಉನ್ನತಿ ಬರುತ್ತೆ, ಯಾವ ಕ್ಷೇತ್ರದಲ್ಲಿ ವಿದ್ಯೆ ಮಾಡ್ಬೋದು, ಯಾವ ಶಿಕ್ಷಣವನ್ನು ಅನುಸರಿಸಿ ನಮಗೆ ಹೆಚ್ಚಿನ ಒಂದು ಆದಾಯ ತರ್ಬೋದು, ಯಾವ ಕ್ಷೇತ್ರದಲ್ಲಿ ನಮ್ಮ ಜೀವನ ಸೆಟ್ಲ್ ಆಗುತ್ತೆ, ಅಥವಾ ಇನ್ನು ಯಾವ ಕ್ಷೇತ್ರದಲ್ಲಿ ನಾವು ಮಾಡಬಾರ್ದು, ಯಾವ ಕ್ಷೇತ್ರದಲ್ಲಿ ನಮಗೆ ವಿರೋಧವಾಗಿವೆ, ಯಾವ ಕ್ಷೇತ್ರದಲ್ಲಿ ಮಾಡಿದ್ರೆ ನಮಗೆ ಲಾಸ್ ಅಥವಾ ನಷ್ಟಗಳಾಗುತ್ತವೆ, ಅದರ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇವೆ. ಇದರಲ್ಲಿ 1, 2, 3, 4, 5, 6, 7 ಅಂತ ಇದರ ಆಯ್ಕೆಗಳನ್ನು ಕೊಟ್ಟಿದ್ದೇನೆ, ಪ್ರಿಫರೆನ್ಸ್ಗಳು. ಅಲ್ಲಿ 1, 2, 3, 4 ಆಯ್ಕೆಗಳು ಸ್ವಲ್ಪ ಉತ್ತಮವಾಗಿರುತ್ತೆ. ಕೊನೆ ಕೊನೆಗೆ ಬರುವಂಥ 5, 6, 7 ಮುಂತಾದ ಆಯ್ಕೆಗಳು ಅಷ್ಟೊಂದು ಉತ್ತಮವಾದ ಆಯ್ಕೆಗಳು ಆಗಿರೋದಿಲ್ಲ. ಹಾಗಾಗಿ ಅಲ್ಲಿ ಈಗ ಒಂದನೇ ಆಯ್ಕೆಯಲ್ಲಿ ಬರುವಂಥ ಕ್ಷೇತ್ರಗಳನ್ನು ಗಮನದಲ್ಲಿಟ್ಕೊಂಡು ಅಂಥ ಕ್ಷೇತ್ರಗಳಲ್ಲಿ ನಿಮ್ಮ ಶಿಕ್ಷಣವನ್ನು, ಅದರಲ್ಲಿ ನಿಮ್ಮ ವಿದ್ಯೆಯನ್ನು, ಉದ್ಯೋಗವನ್ನು, ವೃತ್ತಿಯನ್ನು ಕಂಡುಕೊಳ್ಳೋದು ಉತ್ತಮವಾದ ಆಯ್ಕೆ. ಅಲ್ಲಿ ಆಗಿಲ್ಲ ಅಂದರೆ ಪರವಾಗಿಲ್ಲ, ಮತ್ತು ಎರಡನೇ ಆಯ್ಕೆ ಬರುತ್ತೆ, ಮೂರನೇ ಆಯ್ಕೆ, ಅಂಥ ಆಯ್ಕೆಯ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಉತ್ತಮವಾದ ವಿಚಾರ ಆಗಿರುತ್ತೆ. ಮೊದಲನೇ ಆಯ್ಕೆಯಲ್ಲಿ ತುಲಾರಾಶಿಯವರಿಗೆ ಬರುವಂಥ ವಿಚಾರ ಚಂದ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಚಂದ್ರನು ನಿಮಗೆ ಕರ್ಮಕಾರಕನಾಗಿದ್ದಾನೆ, ಅಂದರೆ ನಿಮ್ಮ ಕರ್ಮಸ್ಥಾನದ ಅಧಿಪತಿ. ನಿಮ್ಮ ರಾಶಿಯಿಂದ ಅಥವಾ ನಿಮ್ಮ ಲಗ್ನದಿಂದ. ಇದು ರಾಶಿಗೂ ಅನ್ವಯ, ಲಗ್ನಕ್ಕೂ ಅನ್ವಯ. ರಾಶಿ ಅಂದರೆ ನೀವು ಹುಟ್ಟಿದಂತಹ ಸಮಯದಲ್ಲಿರುವಂಥ ಚಂದ್ರನಿರುವಂಥ ಸ್ಥಾನ. ಲಗ್ನ ಅಂದರೆ ನೀವು ಹುಟ್ಟಿದಂಥ ಸಮಯದಲ್ಲಿ ಲಗ್ನ ಇರುವಂಥ ಒಂದು 12 ಲಗ್ನಗಳಲ್ಲಿ ಬೇರೆ ಬೇರೆ ಸಮಯಗಳಿಗೆ ಅಂದರೆ ಟೈಮಿಗೆ ಅನುಗುಣವಾಗಿ ಲಗ್ನಗಳು ಬದಲಾಗ್ತಿರ್ತವೆ. ಅಂತಹ ಲಗ್ನವು ನಿಮ್ಮ ಜನ್ಮ ಲಗ್ನ ಆಗಿರುತ್ತೆ. ಉದಾಹರಣೆಗೆ ತುಲಾ ರಾಶಿಯಲ್ಲಿ ಹುಟ್ಟಿದ ತುಲಾ ಲಗ್ನ ಬರ್ಬೋದು. ಆದರೆ ಕನ್ಯಾ ರಾಶಿಯಲ್ಲಿ ಹುಟ್ಟಿದನು ತುಲಾ ಲಗ್ನ ಬರ್ಬೋದು, ಮೇಷ ರಾಶಿಯಲ್ಲಿ ಹುಟ್ಟಿದ ತುಲಾ ಲಗ್ನ ಬರ್ಬೋದು. ಹಾಗಾಗಿ ಈ ಒಂದು ಕ್ಷೇತ್ರಗಳು ಆಯ್ಕೆ ಲಗ್ನಕ್ಕೂ ಆಗಿ ಬರುತ್ತೆ, ತುಲಾ ರಾಶಿಗೂ ತುಲಾ ಲಗ್ನಕ್ಕೂ ಎರಡಕ್ಕೂ ಆಗಿ ಬರುವಂಥ ಕ್ಷೇತ್ರ ವಿಚಾರ ಆಗಿರುತ್ತೆ. ಹಾಗಾಗಿ ಗಮನಿಸಿಕೊಳ್ಳಿ. ಅಲ್ಲಿ ನಿಮಗೆ ಮೊದಲನೇ ಆಯ್ಕೆಯಲ್ಲಿ ಬರುವಂಥ ಚಂದ್ರನ ಕ್ಷೇತ್ರಗಳು. ಚಂದ್ರನಿಗೆ ಸಂಬಂಧಪಟ್ಟ ಕ್ಷೇತ್ರ ಅಂತ ಉದಾಹರಣೆಗೆ ಮೆಡಿಕಲ್ ಅಥವಾ ಈ ವೈದ್ಯಕೀಯ ಕ್ಷೇತ್ರ. ವೈದ್ಯಕೀಯ ಕ್ಷೇತ್ರವು ಚಂದ್ರನಿಗೆ ಒಂದು ಫ್ರೆಂಡ್ಲಿ ಆಗುವಂಥ ಕ್ಷೇತ್ರಗಳು. ಅದೇ ರೀತಿ ಎಲ್ಲ ರೀತಿಯ ಸೈನ್ಸ್ ಅಥವಾ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳು, ಎಂಜಿನಿಯರಿಂಗ್ ಅಥವಾ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳು. ಹಾಗಾಗಿ ಸೈನ್ಸು, ಎಂಜಿನಿಯರಿಂಗು, ಮೆಡಿಕಲು, ಜೊತೆಗೆ ಫಾರ್ಮಾ ಅಥವಾ ಫಾರ್ಮಸಿ ಮುಂತಾದ ಕ್ಷೇತ್ರಗಳು ಚಂದ್ರನಿಗೆ ಹೆಚ್ಚಾಗಿ ಆಯ್ಕೆಯಾಗಿ ಬರುವಂಥ ಕ್ಷೇತ್ರಗಳು. ಹಾಗಾಗಿ ನೀವು ನಿಮ್ಮ ವಿದ್ಯಾಭ್ಯಾಸವನ್ನು ಈ ಆರ್ಟ್ಸು ಕಾಮರ್ಸ್ಗಳಿಗಿಂತ ಇಂಜಿನಿಯರಿಂಗ್ನಲ್ಲಿ ಅಥವಾ ಫಾರ್ಮಸಿಯಲ್ಲಿ, ಮೆಡಿಕಲ್ನಲ್ಲಿ ಹೆಚ್ಚಿನ ಒಂದು ಆಯ್ಕೆಯಾಗಿ ಕಾನ್ಸಂಟ್ರೇಟ್ ಮಾಡಿ ತೆಗೆದುಕೊಳ್ಬೋದು. ಆದರೆ ನಾವು BA BCom ಎಲ್ಲ ಮಾಡಲೇಬಾರ್ದು, ಖಂಡಿತ ಮಾಡ್ಬೋದು. ಅದು ಎರಡನೇ ಆಯ್ಕೆಯಲ್ಲಿ ಬರುತ್ತೆ ನಿಮಗೆ, ಹಾಗಾಗಿ ಚಿಂತೆ ಪಡಬೇಕಾಗಿಲ್ಲ. ಅಂದರೆ ಎಲ್ರಿಗೂ ಇಂಜಿನಿಯರ್ ಆಗಲಿಕ್ಕೆ ಕಷ್ಟ ಇದೆ, ಎಲ್ರಿಗೂ ಮೆಡಿಕಲ್ ಓದಲಿಕ್ಕೆ ಆಗೋದಿಲ್ಲ, ಎಲ್ರಿಗೂ ಫಾರ್ಮಸಿ ಮಾಡಲಿಕ್ಕೆ ಆಗೋದಿಲ್ಲ. ಅವರವರ ಒಂದು ಅರ್ಹತೆಗಳು, ಜೊತೆಗೆ ಒಂದು ಹಣಕಾಸಿನ ಒಂದು ಲಭ್ಯತೆಗಳು, ಜೊತೆಗೆ ಅವರ ಒಂದು ಹುಟ್ಟೂರಿಗೆ ಇರುವಂಥ ಒಂದು ಅನುಕೂಲತೆವಾದಂಥ ವಿದ್ಯಾಸಂಸ್ಥೆಗಳು, ಇದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನೀವು ಮೊದಲ ಆಯ್ಕೆ ಯಾರ್ಯಾರಿಗೆಲ್ಲ ಒಂದು ಅದರಲ್ಲಿ ಒಂದು ಯೋಗ್ಯತೆ ಅರ್ಹತೆ ಇರುತ್ತೆ ಅಂಥವ್ರು ಮೆಡಿಕಲ್ನಾಗಲಿ ಆಯ್ಕೆ ಮಾಡ್ಕೊಳ್ಳೋದು, ಫಾರ್ಮಸಿ ಆಯ್ಕೆ ಮಾಡೋದು, ಅಥವಾ ಸೈನ್ಸ್ ಅಥವಾ ವಿಜ್ಞಾನದಲ್ಲಿ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಬೋದು. ಜೊತೆಗೆ ಇಂಜಿನಿಯರಿಂಗ್ಲಿ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮವಾದ ಆಯ್ಕೆ ಆಗಿರುತ್ತೆ. ಹಾಗೆಯೇ ಇವೆಲ್ಲ ನಿಮಗೆ ವಿದ್ಯೆಗೆ ಸಂಬಂಧಪಟ್ಟ ಆಯಿತು. ಇನ್ನು ಈ ನಿಮ್ಮ ವ್ಯಾಪಾರ, ಉದ್ಯೋಗ, ವೃತ್ತಿಗೆ ಯಾವುದೆಲ್ಲ ಒಂದು ವೃತ್ತಿಗಳು ತುಂಬ ಚೆನ್ನಾಗಿ ಬರುತ್ತವೆ. ಉದಾಹರಣೆಗೆ ಅಲ್ಲಿ ಯಾವುದೇ ರೀತಿಯ ದ್ರವ ಪದಾರ್ಥ ಅಥವಾ ವಾಟರ್ ಅಥವಾ ಲಿಕ್ವಿಡ್ಗಳ ವ್ಯಾಪಾರ, ಲಿಕ್ವಿಡ್ಗಳಿಗೆ ಸಂಬಂಧಪಟ್ಟ ಪ್ರಾಡಕ್ಟ್ಗಳು, ಹಾಲು ಅಥವಾ ಹಾಲಿನ ಉತ್ಪನ್ನಗಳು, ಅದೇ ರೀತಿ ಡೈರಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಪ್ರಾಡಕ್ಟ್ಗಳು, ಹಾಗೆಯೇ ನಿಮಗೆ ಹೈನುಗಾರಿಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ನೀವು ಮಾಡ್ಬೋದು. ಹೈನುಗಾರಿಕೆ ಅಂದರೆ ಈ BVSc ಅಂತ ಬರುತ್ತೆ, ಅಂಥ BVScಯನ್ನು ಮಾಡೋದಾಗಲಿ, ಅಥವಾ ಪಶುರೋಗ ಚಿಕಿತ್ಸೆ, ಪಶುರೋಗ ತಜ್ಞರಾಗುವಂಥದ್ದು, ಜೊತೆಗೆ ಹಾರ್ಟಿಕಲ್ಚರಲ್ BSc ಮಾಡುವಂಥದ್ದು, ಆ ರೀತಿ ಕೃಷಿ ಪಶುಪಾಲನೆಗೆ ಸಂಬಂಧಪಟ್ಟ ಯಾವುದೇ ರೀತಿಯ ನೀವು ಓದುವಂಥದ್ದು. ಅದೇ ರೀತಿ ಫಾರ್ಮ್ಗಳನ್ನು, ಬೇರೆ ಬೇರೆ ರೀತಿಯ ಫಾರ್ಮ್ಗಳು ಅಂತ ಇರ್ತವೆ. ಉದಾಹರಣೆಗೆ ಅಲ್ಲಿ ಈ ಪೌಲ್ಟ್ರಿ ಫಾರ್ಮ್ ಅಂದರೆ ಕೋಳಿಗಳ ಸಾಕಣೆ, ಅದೇ ರೀತಿ ಒಂದು ಹಂದಿಗಳ ಸಾಕಣೆ ಮಾಡುವಂಥದ್ದು ಇರುತ್ತೆ, ಅದೇ ರೀತಿ ಈ ಕುರಿ ಸಾಕಣೆಗಳನ್ನು ಮಾಡುವಂಥದ್ದು, ಈ ರೀತಿ ಅಂಥ ಒಂದು ಪಶುಪಾಲನೆ ಮಾಡುವಂಥ ಕ್ಷೇತ್ರ ನಿಮಗೆ ಚೆನ್ನಾಗಿ ಆಗಿಬರುತ್ತೆ. ಅದೇ ತುಲಾರಾಶಿಗೆ ಇನ್ನೊಂದು ಪ್ರಮುಖ ಕ್ಷೇತ್ರ ಅಂದರೆ ಲಾ. ನೀವು ಲಾ ಓದ್ಬೋದು. ಅಂದರೆ ತುಲಾರಾಶಿಯ ಒಂದು ಚಿಹ್ನೆಯಲ್ಲಿ ತಕ್ಕಡಿ ಅಂತ ಬರುತ್ತೆ. ಈ ಲಾಯರ್ಗಳ ಒಂದು ಜಡ್ಜ್ಮೆಂಟ್ ಕೊಡೋ ಒಂದು ತಕ್ಕಡಿಯನ್ನು ಹಿಡಿಯುವಂಥ ಒಂದು ಅಲ್ಲಿ ಮೂರ್ತಿಯನ್ನು ಸೂಚಿಸ್ತಾರೆ. ಅದೇ ರೀತಿ ನಿಮಗೆ ಲಾ ಅನ್ನು ಸೂಚಿಸುವಂಥ, ನ್ಯಾಯವನ್ನು ದೇವತೆಯನ್ನು ಸೂಚಿಸುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ತುಲಾರಾಶಿಯವರು ಯಾವುದೇ ರೀತಿಯ ಕ್ರಿಮಿನಲ್ ಆಗಲಿ ಸಿವಿಲ್ ಆಗಲಿ ಎರಡೂ ಲಾಯರ್ಗಳಾಗ್ಬೋದು. ಹಾಗಾಗಿ ಲಾಯರ್ಗಳನ್ನು ಓದುವಂಥದ್ದು. ಜೊತೆಗೆ ಹೈಯರ್ ಸ್ಟಡಿ ಮಾಡಿ ಲಾನಲ್ಲಿ MLB MLM ಅಂತ ಕೋರ್ಸ್ಗಳು ಅಂತನ್ನು ಆ ಲಾ ಕೋರ್ಸ್ಗಳನ್ನು ಮಾಡಿ ನೀವು ಜಡ್ಜ್ಗಳನ್ನು ಆಗೋದಾಗಲಿ ಅಥವಾ ಜಡ್ಜ್ ಪರೀಕ್ಷೆಗಳನ್ನು ಬರೆದು ನೀವು ನ್ಯಾಯ ಮೂರ್ತಿಗಳು ಅಥವಾ ನ್ಯಾಯಾಧೀಶರಾಗುವಂಥ ಒಂದು ಅವಶ್ಯಕತೆಗಳು, ಅಥವಾ ಲೀಗಲ್ಸ್ ಅಡ್ವೈಸರ್ಗಳಂತ ಬರ್ತಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಿಗೆ, MNC ಕಂಪನಿಗಳಲ್ಲಿ ಅಲ್ಲಿ ಲೀಗಲ್ ಅಡ್ವೈಸರ್ ಅಂತ ಇರ್ತಾರೆ. ಹಾಗಾಗಿ ಅಂಥ ಲೀಗಲ್ ಅಡ್ವೈಸರ್ಗಳನ್ನು ಆಗೋದಾಗಲಿ, ಲಾಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಗಳಿಸೋದಾಗಲಿ ಇವೆಲ್ಲ ನಿಮಗೆ ಉತ್ತಮವಾಗಿರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಬಟ್ಟೆ ಬರೆ ಫ್ಯಾನ್ಸಿಗೆ ಸಂಬಂಧಪಟ್ಟ ಉತ್ಪನ್ನಗಳು, ಅದಕ್ಕೆ ಸಂಬಂಧಿಸಿದ ವ್ಯಾಪಾರ ಉದ್ಯೋಗಗಳನ್ನು ಮಾಡೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ವಿಮೆನ್ ಆ್ಯಂಡ್ ಚೈಲ್ಡ್ ಅಂತ ಅಂಥ ಕ್ಷೇತ್ರಗಳನ್ನು ಮಾಡೋದಾಗಲಿ, ಅಂಥ ಅದಕ್ಕೆ ಉತ್ಪನ್ನಗಳನ್ನು ಮಾರಾಟ ಮಾಡೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ವೈದ್ಯರಾಗಲಿಕ್ಕೆ ನಿಮಗೆ ಈ ತುಲಾರಾಶಿಯವರಿಗೆ ಆಗಲೇ ಹೇಳಿದ್ದೇನೆ, ವೈದ್ಯಕೀಯ ಕ್ಷೇತ್ರ ನಿಮಗೆ ಆಗಿ ಬರುತ್ತೆ. ಯಾವುದೇ ರೀತಿಯ ಜನರಲ್ ಡಾಕ್ಟರ್ ಆಗೋದಾಗಲಿ, ಸರ್ಜನ್ ಆಗೋದಾಗಲಿ, ಜೊತೆಗೆ ಕಾಸ್ಮೆಟಿಕ್ ಬೇರೆ ಬೇರೆ ಮಾಡೋದು ಕಾಸ್ಮೆಟಿಕ್ ತಜ್ಞರಾಗುವಂಥದ್ದು, ಅಥವಾ ಚರ್ಮ ರೋಗ ತಜ್ಞರು ಅಂತ ಹೇಳ್ತಾರೆ ಅಂಥವ್ರೆಲ್ಲ ಆಗ ಮಾಡೋದಾಗಲಿ, ಡರ್ಮಟಾಲಜಿಸ್ಟ್ ಅಂತ ಹೇಳ್ತಾರೆ ಅಂಥದ್ದು ಆಗುವಂಥದ್ದು. ಅದೇ ರೀತಿ ಈ ಮಹಿಳೆಯರು ಮತ್ತು ಮಕ್ಕಳ ಒಂದು ಲೈಂಗಿಕ ತಜ್ಞರಾಗಲಿ ಅಥವಾ ಸೆಕ್ಸಾಲಜಿಸ್ಟ್ ಅಂತ ಹೇಳ್ತಾರೆ ಅಂಥದ್ದೆಲ್ಲ ಆಗುವಂಥದ್ದು. ಈ ರೀತಿ ಹಲವಾರು ಆಯ್ಕೆಗಳ ಮೆಡಿಕಲ್ ಕ್ಷೇತ್ರದಲ್ಲಿ ಪರಿಣಾಮವನ್ನು ಪಡ್ಬೋದು. ನರ್ಸಿಂಗ್ ಕ್ಷೇತ್ರ ಮಾಡಿ ನರ್ಸಿಂಗ್ಗಳಾಗುವಂತಾಗಲಿ, ನರ್ಸಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡೋದಾದರೆ, ಅದೇ ರೀತಿ ಈ ವೈದ್ಯರಲ್ಲಿ ಬೇರೆ ಬೇರೆ ರೀತಿಯ ಶಾಖೆಗಳಿರ್ತವೆ. ಉದಾಹರಣೆಗೆ ಆಯುರ್ವೇದಿಕ್, ಹೋಮಿಯೋಪತಿ, ಹರ್ಬಲ್ ಪ್ರಾಡಕ್ಟ್ ಇತ್ಯಾದಿ ಸಿದ್ಧ ಅಂತ ಇರ್ತವೆ. ಅಂಥ ಒಂದು ಆಯುರ್ವೇದಿಕ್ ವೈದ್ಯಕೀಯ ಓದೋದು, ಹೋಮಿಯೋಪತಿ ವೈದ್ಯಕೀಯ ಓದೋದು, ಅಂಥ ವೈದ್ಯರಾಗುವಂಥದ್ದು. ಅದೇ ರೀತಿ ಈ ಬ್ಯೂಟಿಷಿಯನ್ ಕೋರ್ಸ್ಗಳು ಮಾಡಿ ಬ್ಯೂಟಿ ಪಾರ್ಲರ್ಗಳು ತಿರೋದು, ಜೊತೆಗೆ ಬೇರೆ ಬೇರೆ ರೀತಿಯ ಈ ಕಾಸ್ಮೆಟಿಕ್ಗಳನ್ನು ಮಾರಾಟ ಮಾಡೋದಾಗಲಿ, ಅದೇ ರೀತಿ ಸೌಂದರ್ಯ ವರ್ಧಕಗಳು ಅಂತ ಬರ್ತವೆ ಅಂತನ್ನು ಮಾರಾಟ ಮಾಡೋದು. ಅದೇ ರೀತಿ ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಕಂಪ್ಯೂಟರು ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಪಟ್ಟ ಯಾವುದೇ ರೀತಿಯ ಕೋರ್ಸ್ಗಳನ್ನು ಮಾಡೋದು, ಅದರ ಒಂದು ಮಾರಾಟ ಮಳಿಗೆ, ಅದನ್ನು ಸೇಲ್ಸ್ ಮಾಡೋದು, ಗ್ಯಾಜೆಟ್ಗಳ ಮಾರಾಟ ಮಳಿಗೆ, ಅದೇ ರೀತಿ ಯಾವುದೇ ರೀತಿ ಸರ್ವಿಸಿಂಗ್ಗಳು ಮಾಡೋದು, ಜೊತೆಗೆ ಅಂತಹ ಒಂದು ಮಾಡರ್ನ್ ಡಿಸೈನಿಂಗ್ ಕೋರ್ಸ್ಗಳು ಬರ್ತವೆ, ಅಂಥ ಡಿಸೈನಿಂಗ್ ಕೋರ್ಸ್ಗಳನ್ನು ಮಾಡೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ಮೀಡಿಯಾ ಅಥವಾ ಯಾವುದೇ ರೀತಿಯ ಮಾಧ್ಯಮಗಳಿಗೆ ಅಂದರೆ ಈ ಸಿನಿಮಾ ಮಾಧ್ಯಮ, TV ಮಾಧ್ಯಮ, ಜೊತೆಗೆ ಸುದ್ದಿ ಮಾಧ್ಯಮ ಅಂತ ಬರುತ್ತೆ, ಅಂತಹ ಮೀಡಿಯಾಗಳಲ್ಲಿ ಕೆಲಸ ಮಾಡೋದು, ಅನೇಕ ರೀತಿಯ ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳ ಒಂದು ಕೋಆರ್ಡಿನೇಟರ್ಗಳು ಅಂದರೆ ಸಂಯೋಜಕರು, ಆಯೋಜಕರು ಆಗುವಂಥದ್ದು. ಈ ರೀತಿ ಅನೇಕ ಹಲವಾರು ಕ್ಷೇತ್ರಗಳಲ್ಲಿ ನಿಮಗೆ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಅದೇ ರೀತಿ ಫುಡ್ ಆ್ಯಂಡ್ ಹೋಟೆಲ್ ಕ್ಷೇತ್ರದಲ್ಲಿ ಮಾಡ್ಬೋದು, ಆದರೆ ಅಲ್ಲಿ ಕೆಲವೊಬ್ಬರಿಗೆ ಅದನ್ನು ಕಂಟಿನ್ಯೂ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಫುಡ್ಡು ಮತ್ತು ಮಾಡ್ಬೋದು, ಹೋಟೆಲ್ ಮಾಡ್ಬೋದು, ಜೊತೆಗೆ ಐಸ್ ಕ್ರೀಮ್ ಪಾರ್ಲರ್ಗಳು, ಬೇರೆ ಬೇರೆ ರೀತಿಯ ಈ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಮಾರಾಟ ಮಾಡೋದಾಗಲಿ, ಅಥವಾ ಬೇರೆ ಬೇರೆ ರೀತಿಯ ಈ ಕೂಲ್ ಡ್ರಿಂಕ್ಸ್ಗಳನ್ನು, ಜ್ಯೂಸ್ ಸೆಂಟರ್ಗಳನ್ನು ಮಾರಾಟ ಮಾಡೋದು. ಅದೇ ರೀತಿ ಈ ಬಾರು, ರೆಸ್ಟೋರೆಂಟು, ವೈನ್ಸ್ಗಳ ಮಾರಾಟ, ಟೊಬ್ಯಾಕೊ ಅಥವಾ ತಂಬಾಕು ಉತ್ಪನ್ನಗಳು, ಅದೇ ರೀತಿ ಯಾವುದೇ ರೀತಿಯ ಈ ಗ್ಯಾಂಬ್ಲಿಂಗ್ ಅಂತ ಹೇಳ್ತೀವಿ, ಗ್ಯಾಂಬ್ಲಿಂಗ್ ಅಂದರೆ ಜೂಜಾಡುವಂಥದ್ದು. ಆಧುನಿಕ ರೀತಿಯ ಹಲವಾರು ಗ್ಯಾಂಬ್ಲಿಂಗ್ಗಳು, ಕ್ಯಾಸಿನೋ, ಬೇರೆ ಬೇರೆ ರೀತಿಯ ಪಬ್ಬು, ಬಾರುಗಳಿರ್ತಕ್ಕಂಥ ಅಂಥ ಒಂದು ಗ್ಯಾಂಬ್ಲಿಂಗ್ಗಳ ಒಂದು ಸಂಸ್ಥೆಗಳನ್ನು ಮಾಡುವಂಥದ್ದು, ಫ್ಯಾನ್ಸಿಗಳನ್ನು ಮಾಡುವಂಥದ್ದು, ಟಾಯ್ಸ್ ಅಂದರೆ ಆಟದ ಸಾಮಗ್ರಿಗಳನ್ನು ಮಾಡೋದು, ಪೇಂಟ್ಸ್ಗಳನ್ನು ಮಾರಾಟ ಮಾಡೋದು, ಈ ರೀತಿ ಹಲವಾರು ಮಾರಾಟದ ಕ್ಷೇತ್ರಗಳು ಈ ತುಲಾರಾಶಿಗೆ ಆಗಿಬರುತ್ತೆ. ಅಂದರೆ ತುಲಾರಾಶಿಯು ವ್ಯಾಪಾರ ಅಥವಾ ವೈಶ್ಯ ವರ್ಣವನ್ನು ಸೂಚಿಸುವಂಥದ್ದಾಗಿರುತ್ತೆ. ಹಾಗಾಗಿ ಹೆಚ್ಚಿನ ಎಲ್ಲ ವ್ಯಾಪಾರಗಳು, ರಿಟೇಲ್ಗಳು, ಸೇಲ್ಸ್ಗಳು ಇಂಥ ಅಂಶಗಳು ನಿಮಗೆ ಆಗಿ ಬರುತ್ತೆ. ಅದು ಫ್ಯಾನ್ಸಿನೋ, ಬಟ್ಟೆ ಬರೋನೋ, ಆಹಾರ ಪದಾರ್ಥನೋ, ಹೋಟೆಲೋ, ರಿಟೇಲೋ ಇತ್ಯಾದಿಗಳು ಹಲವಾರು ಕ್ಷೇತ್ರಗಳು ನಿಮಗೆ ಆಗಿ ಬರುವಂಥ ಕ್ಷೇತ್ರಗಳು ಆಗಿರುವಂಥದ್ದು. ಇದನ್ನು ಇಂಥ ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನು ಮಾಡ್ಬೋದಾಗಿದೆ. ಅಥವಾ ವ್ಯಾಪಾರ, ಉದ್ಯಮ ಅಥವಾ ನಿಮ್ಮ ಒಂದು ಏನಾದರೂ ಕೊಡುಗೆಯನ್ನು ಇದರಲ್ಲಿ ಕ್ಷೇತ್ರದಲ್ಲಿ ಸಲ್ಲಿಸ್ಬೋದು. ಇದು ಪ್ರಥಮ ಆಯ್ಕೆ ಆಯಿತು. ಇನ್ನು ಎರಡನೇ ಆಯ್ಕೆಯಲ್ಲಿ ಅಲ್ಲಿ ಬುಧನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಬುಧ ನಿಮಗೆ ಭಾಗ್ಯಕಾರಕನೂ ಆಗಿರ್ತಾನೆ, ವ್ಯಯಕಾರಕನೂ ಆಗಿರ್ತಾನೆ. ಹಾಗೆ ಎರಡನೇ ಆಯ್ಕೆಯಲ್ಲಿ ನೀವು ಇದನ್ನು ಆಯ್ಕೆ ಮಾಡ್ಕೊಳ್ಳೋದು ಅಂದರೆ ಕಾಮರ್ಸ್ ಅಥವಾ ಕಾಮರ್ಸ್ಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಅದು ಆಗಲೇ ಹೇಳಿದ್ದೇನೆ, BCom, ಉದಾಹರಣೆಗೆ BCom ಓದಬೇಕು, BA ಓದಬೇಕಂದ್ರೆ ಅಂತ BCom ಓದ್ಬೋದು, MBA ಓದ್ಬೋದು, CAನೋ MCAನೋ ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಸಂಸ್ಥೆಗಳಲ್ಲಿ ದೊಡ್ಡ ಹುದ್ದೆಗಳನ್ನು ಅಲಂಕಾರ ಮಾಡಲಿಕ್ಕೆ ನಿಮಗೆ ಸಾಧ್ಯತೆ ಇರುತ್ತೆ. ಅದೇ ರೀತಿ ರಿಟೇಲ್, ಸೇಲ್ಸು, ಮಾರ್ಕೆಟಿಂಗ್ ಸಹ ಬುಧನ ವ್ಯಾಪ್ತಿಯಲ್ಲಿ ಬರುತ್ತದೆ. ಸ್ಟೇಷನರಿ ಸಾಮಗ್ರಿಗಳು, ಬುಕ್ಸುಗಳು, ಬುಕ್ಸ್ ಪ್ರಾಡಕ್ಟ್ಗಳು, ಅದೇ ರೀತಿ ಯಾವುದೇ ರೀತಿಯ ಶಿಕ್ಷಣಕ್ಕೆ ಸಂಬಂಧಿಸಿ ಇಲಾಖೆಗೆ ಸಂಬಂಧಪಟ್ಟ ಕೆಲವು ಸಪ್ಲೈಗಳನ್ನು ಮಾಡುವಂಥದ್ದು, ಶಾಲೆಗಳಿಗೆ ಕಾಲೇಜುಗಳು ಬೇಕಂತ ಉದಾಹರಣೆಗೆ ಸ್ಕೂಲ್ ಬ್ಯಾಗ್ಗಳು, ಪುಸ್ತಕಗಳು ಇತ್ಯಾದಿಗಳನ್ನು ಸಪ್ಲೈ ಮಾಡುವಂಥ ಕಾಂಟ್ರಾಕ್ಟ್ಗಳನ್ನು ತೆಗೆದುಕೊಳ್ಳುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಪ್ರಿಂಟ್ ಅಥವಾ ಪ್ರಿಂಟ್ ಮೀಡಿಯಾಕ್ಕೆ ಸಂಬಂಧಪಟ್ಟ, ಅಂದರೆ ಇನ್ನು ಸುದ್ದಿ ಮಾಧ್ಯಮ ಅಂತ ಹೇಳ್ತಾ ಸುದ್ದಿ ಮಾಧ್ಯಮಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥದ್ದು. ಇವೆಲ್ಲವೂ ಹಲವಾರು ಬುಧನಿಗೆ ಸಂಬಂಧಪಟ್ಟ ಎರಡನೇ ಆಯ್ಕೆಯಲ್ಲಿ ಬರುವಂಥ ಕ್ಷೇತ್ರಗಳು ಈ ತುಲಾರಾಶಿಯವರಿಗೆ ಆಯ್ಕೆಯಾಗಿ ಬರುತ್ತೆ. ಹಾಗಾಗಿ ಯಾವುದೇ ರೀತಿಯ ರಿಟೇಲ್ ವ್ಯಾಪಾರ ಆಗಲಿ, ಬುಕ್ ಸ್ಟೇಷನರಿ ವ್ಯಾಪಾರ ಆಗಲಿ, ಅಥವಾ ಫ್ಯಾನ್ಸಿ ಬಟ್ಟೆಗಳ ವ್ಯಾಪಾರ ಆಗಲಿ, ಅಥವಾ ಮೆಡಿಸಿನ್ ಮೆಡಿಕಲ್ಗಳ ವ್ಯಾಪಾರ ಆಗಲಿ, ಹೆಚ್ಚಿನ ಎಲ್ಲ ರಿಟೇಲ್ನಲ್ಲಿ ಏನೆಲ್ಲ ಬರುತ್ತೆ ಅವೆಲ್ಲ ನಿಮಗೆ ಚೆನ್ನಾಗಿ ಆಗ್ಬರುತ್ತೆ. ಅಲ್ಲಿ ಶುಕ್ರನು, ಬುಧನು, ಚಂದ್ರನು ನಿಮಗೆ ಪೂರಕವಾಗಿ ಇರುವಂಥ ಗ್ರಹಗಳಾಗಿರೋ ಕಾರಣ ಹೆಚ್ಚಿನ ಎಲ್ಲ ಈ ಚಿಲ್ಲರೆ ವ್ಯಾಪಾರ, ರಿಟೇಲ್ ವ್ಯಾಪಾರವನ್ನು ಆಯ್ಕೆ ಮಾಡಿಕೊಳ್ಬೋದಾಗಿದೆ. ಇನ್ನು ಮೂರನೇ ಆಯ್ಕೆಯಲ್ಲಿ ನಿಮಗೆ ಅಲ್ಲಿ ಸೂರ್ಯ ಬರ್ತಾನೆ. ಆತ ನಿಮಗೆ ಲಾಭ ಸ್ಥಾನದಲ್ಲಿ ಇರ್ತಾನೆ. ನಿಮ್ಮ ರಾಶಿ ಅಂತ ನಿಮ್ಮ ಲಗ್ನದಿಂದ ತುಲಾ ರಾಶಿ ಅಥವಾ ತುಲಾ ಲಗ್ನಕ್ಕೆ ಲಾಭ ಸ್ಥಾನದಲ್ಲಿ ಬರುವಂಥ ಗ್ರಹನೇ ಸೂರ್ಯ ಆಗಿರ್ತಾನೆ, ಸಿಂಹರಾಶಿ ಆಗಿರುತ್ತೆ. ಹಾಗಾಗಿ ನೀವು ಯಾವುದೇ ರೀತಿಯ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪೇರ್ ಆಗ್ಬೋದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರೀಬೋದು. ಉದಾಹರಣೆಗೆ IAS, IPS, KAS ಅಂತ ಹೇಳ್ತೀವಲ್ಲ. ಹಾಗಾಗಿ ಸರ್ಕಾರಿ ಹುದ್ದೆಗಳಿಗೆ UPSC ಅಂತ ಬರುತ್ತೆ. ಅಂಥ ಸರ್ಕಾರಿ ಹುದ್ದೆಗಳ ಪರೀಕ್ಷೆಯನ್ನು ಬರೆಯೋದಾಗಲಿ, ಸರ್ಕಾರಿ ಹುದ್ದೆಗಳಿಗೆ ಪ್ರಯತ್ನ ಮಾಡೋದ್ರಿಂದ ಸರ್ಕಾರಿ ಹುದ್ದೆ ನಿಮಗೆ ಸಿಗುತ್ತೆ. ಅದೇ ರೀತಿ ಯಾವುದೇ ರೀತಿಯ ಈ ಲಾಯರ್ ಆಗಲಿಕ್ಕೆ, ಲಾಗಳನ್ನು ಓದಿಕೊಂಡು ನೀವು ಬೇರೆ ಬೇರೆ ಜಡ್ಜ್ ಆಗಲಿಕ್ಕೆ ಅಂಥ ಪರೀಕ್ಷೆಗಳನ್ನು ಬರೆಯೋದಾಗಲಿ, ಕೋರ್ಟ್ ಅಥವಾ ಲೀಗಲ್ಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಕೋರ್ಸ್ಗಳನ್ನು ಮಾಡೋದಾಗಲಿ, ಅಥವಾ ನಿಮ್ಮ ಒಂದು ನ್ಯಾಯಾಲಯಕ್ಕೆ ನಿಮ್ಮ ಒಂದು ಸೇವೆಯನ್ನು ಸಲ್ಲಿಸುವಂಥ ಲಾಯರ್ಗಳು, ನ್ಯಾಯವಾದಿಗಳು ಆಗುವಂಥದ್ದಾಗಲಿ, ಅದೇ ರೀತಿ ಯಾವುದೇ ರೀತಿಯ ರಾಜಕೀಯದಲ್ಲಿ ಪಾಲ್ಗೊಳ್ಬೋದು. ರಾಜಕೀಯದಲ್ಲಿ ಪಾಲ್ಗೊಳ್ಳೋದ್ರಿಂದ ರಾಜಕೀಯವಾದ ಉನ್ನತಿ ಇರುತ್ತೆ. ರಾಜಕೀಯದಲ್ಲಿ ಅಥವಾ ರಾಜಕೀಯದ ಒಂದು ವ್ಯಕ್ತಿಗಳಿಗೆ ಸಹಾಯಕರಾಗುವಂಥದ್ದು, ರಾಜಕೀಯ ವ್ಯಕ್ತಿಗಳ PNO ಸೆಕ್ರೆಟರಿನ ಆಗುವಂಥದ್ದು, ಅಥವಾ ರಾಜಕೀಯ ವ್ಯಕ್ತಿಗಳಿಗೆ ಅಡ್ವೈಸರ್ಗಳು ಅಂದರೆ ಸಲಹೆಗಾರರಾಗಿ ಆಗುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ವಿದೇಶದ ಒಂದು ಅಂಬಾಸಿಡರ್ ಆಗುವಂಥ ಸಾಧ್ಯತೆಗಳು ತುಲಾರಾಶಿಗೆ ಬರುತ್ತೆ. ಎಂಬೆಸಿ ಅಂದರೆ ಫಾರಿನ್ ಎಂಬೆಸಿ ಅಂತ ಇರ್ತದೆ. ಎಲ್ಲ ದೇಶಗಳಲ್ಲೂ ಬೇರೆ ಬೇರೆ ದೇಶದ ಒಂದು ಎಂಬೆಸಿಗಳು, ರಾಯಭಾರ ಕಚೇರಿ ಅಂತ ಇರ್ತವೆ. ಅಲ್ಲಿ ನೀವು ಎಂಬೆಸಿಗಳಲ್ಲಿ ಕೆಲಸ ಮಾಡೋದಾಗಲಿ, ಅಂಬಾಸಿಡರ್ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಫಾರ್ಮ್ ಆ್ಯಂಡ್ ಅಗ್ರಿಕಲ್ಚರ್, ಅದು ಆಗಲೇ ಮೊದಲ ಆಯ್ಕೆಯಲ್ಲೇ ಬಂದಿದೆ, ಈಗ ಎರಡನೇ ಆಯ್ಕೆಯಲ್ಲಿ ಅಥವಾ ಮೂರನೇ ಆಯ್ಕೆಯಲ್ಲಿ ಸಹ ಬರ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯ ಫಾರ್ಮ್ ಆ್ಯಂಡ್ ಅಗ್ರಿಕಲ್ಚರ್ ಅಂದರೆ ತೋಟಗಾರಿಕೆ ಮತ್ತು ಕೃಷಿಗೆ ಸಂಬಂಧಪಟ್ಟ ಚಟುವಟಿಕೆ ನೇರವಾಗಿ ಮಾಡ್ಬೋದು, ಅಥವಾ ಅಂಥ ಒಂದು ಕೃಷಿ ಮತ್ತು ತೋಟಗಾರಿಕೆ ಉತ್ಪನ್ನಗಳನ್ನು ನೀವು ಮಾರಾಟ ಮಾಡ್ಬೋದು ಅಲ್ಲಾಗುತ್ತೆ. ಡೈರಿ, ಫುಡ್ ಪ್ರಾಡಕ್ಟ್ಗಳು, ಯಾವ ರೀತಿ ಆಹಾರ ಸಾಮಗ್ರಿಗಳು, ಜೊತೆಗೆ ಯಾವುದೇ ರೀತಿಯ ಈ ಪವರ್ ಪ್ರಾಡಕ್ಟ್ಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಬ್ಯಾಟರಿ, ಫ್ಯೂಯಲ್ಗಳು ಅಂತ ಬರ್ತವೆ. ಜೊತೆಗೆ ಈ ಡೀಸೆಲು, ಪೆಟ್ರೋಲು ಇತ್ಯಾದಿಗಳು ಬಂತು ಅಂಥ ಫ್ಯೂಯಲ್ಗಳನ್ನು ಮಾರಾಟ ಮಾಡೋದ್ರಲ್ಲಿ. ಅದೇ ರೀತಿ ಭೂಮಿಗೆ ಸಂಬಂಧಪಟ್ಟ ಕೆಲಸ, real estate agency, real estate ಆಫೀಸ್ಗಳನ್ನು ಮಾಡೋದು, ಈ ರೀತಿ ಹಲವಾರು ರವಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ನಿಮಗೆ ಆಯ್ಕೆಯಲ್ಲಿ ಬರುತ್ತೆ. ಅದೇ ರೀತಿ ಯಾವುದೇ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳಂದರೆ ಸಂಶೋಧನಾ ಸಂಸ್ಥೆಗಳನ್ನು ಕೆಲಸ ಮಾಡೋದು, ಸಂಶೋಧನಾ ಸಂಸ್ಥೆಗಳಲ್ಲಿ ಮುಖ್ಯಸ್ಥರಾಗುವಂಥದ್ದು, ಅಥವಾ ಸರ್ಕಾರಿ ಸ್ವಾಮ್ಯದ ಯಾವುದೇ ಒಂದು ಸಂಸ್ಥೆಗಳ ಮುಖ್ಯಸ್ಥರಾದ ಚೀಫ್ ಆಗುವಂಥದ್ದು, CEO ಆಗುವಂಥದ್ದು ಅವಕಾಶಗಳು ಈ ತುಲಾರಾಶಿಯವರಿಗೆ ಬರ್ತದೆ. ಅದನ್ನು ನೀವು ಆಯ್ಕೆಯಾಗಿ ಮಾಡಿಕೊಳ್ಬೋದಾಗಿದೆ ಮೂರನೇ ಆಯ್ಕೆಯಲ್ಲಿ.
ಇನ್ನು ನಾಲ್ಕನೇ ಆಯ್ಕೆಯಲ್ಲಿ ನಿಮ್ಮ ರಾಶಿಯಾಧಿಪತಿ ಶುಕ್ರನು ಬರ್ತಾನೆ. ಆತನು ನಿಮಗೆ ತನುಸ್ಥಾನದಲ್ಲಿ ಅಂದರೆ ನಿಮ್ಮ ಒಂದು ಜನ್ಮಸ್ಥಾನದಲ್ಲಿ ಇರ್ತಾನೆ. ಜೊತೆಗೆ ಆತನು ರಂಧ್ರಕಾರಕನಾಗಿದ್ದಾನೆ. ಅಂದರೆ ಅಲ್ಲಿ ನಿಮಗೆ ಅಂಥ ಕ್ಷೇತ್ರದಲ್ಲಿ ಕೆಲವೊಮ್ಮೆ ಏರುಪೇರಾಗುವಂಥ ಸಾಧ್ಯತೆ, ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಇಂಥ ಕ್ಷೇತ್ರದಲ್ಲಿ ನೀವು ಒಬ್ಬರೇ ಸ್ಟಾರ್ಟ್ ಮಾಡೋದಕ್ಕಿಂತ ಇದರಲ್ಲಿ ಸ್ವಲ್ಪ ನೀವು ಪಾರ್ಟ್ನರ್ಗಳನ್ನು ಅಥವಾ ತುಲಾ ರಾಶಿ ಅಲ್ಲದೆ ಬೇರೆ ರಾಶಿ ಯಾವುದಾದ್ರು ರಾಶಿಯನ್ನು ನಿಮ್ಮ ಒಂದು ಪಾಲುದಾರರನ್ನು ಇಂಥ ತೆಗೆದುಕೊಳ್ಬೋದಾಗಿದೆ. ಉದಾಹರಣೆಗೆ ಫೈನ್ ಆರ್ಟ್ಸ್ಗಳದ್ದು ಕುಶಲಕಲೆಗಳು, ಹ್ಯಾಂಡಿಕ್ರಾಫ್ಟ್ಸ್ಗಳು ಇತ್ಯಾದಿಗಳನ್ನು ಮಾರಾಟ ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಒಂದು ಎಂಟರ್ಟೈನ್ಮೆಂಟ್ ಮೀಡಿಯಾಗಳು, ಎಂಟರ್ಟೈನ್ಮೆಂಟ್ ಮೀಡಿಯಾ ಅಂದರೆ ಈಗ TV cinema ಅಂತ ಬರುತ್ತೆ. ಆ TV ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಹೋಗ್ತೀರಾ, ಅಲ್ಲಿ ನೀವು ಆ್ಯಕ್ಟಿಂಗೆಲ್ಲ ಮಾಡ್ಬೋದು, ಅಲ್ಲಿ ಬೇರೆ ಸೇವೆಗಳನ್ನು ಮಾಡ್ಬೋದು. ಅಲ್ಲಿ ನೀವೇ ಸ್ವಂತವಾಗಿ ಈ ಪ್ರೊಡಕ್ಷನ್ ಮಾಡಬೇಕಾದ್ರೆ ಅಲ್ಲಿ ಬೇರೆ ರಾಶಿಯ ಒಂದು ಪಾರ್ಟ್ನರ್ಗಳನ್ನು ಈ ತುಲಾರಾಶಿಯವರ ತುಲಾಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಅಲ್ಲಿ ನಿಮಗೆ ಇದರಿಂದ ನೀವು ಕೈ ಸುಟ್ಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಅಥವಾ ನೀವು ಹಾಕಿದ ಹಣ ಬಂಡವಾಳ ವಾಪಸ್ ಬರದೇ ಇರ್ಬೋದು. ಹಾಗಾಗಿ ಇಲ್ಲಿ ನೀವು ನೇರವಾಗಿ ಇನ್ವೆಸ್ಟ್ಮೆಂಟ್ ಮಾಡುವ ಸಂದರ್ಭ ಇದ್ದರೆ ಅಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋದು ಒಳ್ಳೆಯದು, ಅಥವಾ ನಿಮ್ಮ ಒಂದು ಪತ್ನಿನೋ ಮಕ್ಕಳ ರೂಪದ ಅವರ ಒಂದು ಹೆಸರಿನಲ್ಲಿ ಮಾಡಿಕೊಳ್ಳೋದು ಒಳ್ಳೆಯದು. ಅದೇ ರೀತಿ ಈ ಟೂರ್ ಏಜೆನ್ಸಿ, ಟ್ರಾವೆಲ್ ಏಜೆನ್ಸಿ ಇದೆಲ್ಲ ಮಾಡಲಿಕ್ಕೆ ಆಗತ್ತೆ, ನಿಮಗೆ ಚೆನ್ನಾಗಿ ಆಗತ್ತೆ. ಅದರಲ್ಲಿ ಆರಂಭದಲ್ಲಿ ಚೆನ್ನಾಗಿ ಲಾಭ ಒಂದು, ಕೊನೆಯಲ್ಲಿ ಸ್ವಲ್ಪ ಲಾಸ್ಗಳಾಗೋದು, ಅಥವಾ ನಿಮ್ಮ ಕೆಲಸಗಾರರಿಂದ ಅಥವಾ ನಿಮ್ಮ ಇತರ ಒಂದು ನೌಕರರಿಂದ ನಿಮಗೆ ಮೋಸಗಳಾಗಲಿ ಆ ಸಂಸ್ಥೆಯನ್ನು ಮುಚ್ಚುವಂಥ ಪ್ರಮೇಯ ಬರುತ್ತೆ. ಹಾಗಾಗಿ ಇಂಥ ಒಂದು ಮೀಡಿಯಾಕ್ಕೆ ಸಂಬಂಧಪಟ್ಟ ಪ್ರೊಡಕ್ಷನ್ ಹೌಸು, ಟೂರ್ ಟ್ರಾವೆಲ್ ಏಜೆನ್ಸಿನೋ ಅಥವಾ ಕಾಸ್ಮೆಟಿಕ್ಗಳ ದೊಡ್ಡ ಮಟ್ಟದ ಮಾರಾಟವನ್ನು, ಚಿಲ್ಲರೆ ರಿಟೇಲ್ ಆದರೆ ಪರವಾಗಿಲ್ಲ, ದೊಡ್ಡ ಮಟ್ಟದಲ್ಲಿ ಕಾಸ್ಮೆಟಿಕ್ಗಳನ್ನು ಒಂದು ಡಿಸ್ಟ್ರಿಬ್ಯೂಷನ್ ಮಾಡೋದಾಗಲಿ ಅಥವಾ ಬಾರು ಪಬ್ ರೆಸ್ಟೋರೆಂಟ್ಗಳನ್ನು ತೆರೆಯುವಾಗಲಿ ಅಲ್ಲಿ ನಿಮ್ಮ ಪಾರ್ಟ್ನರ್ಗಳನ್ನು ತೆಗೆದುಕೊಳ್ಳಿ. ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ಒಂದು ಲಾಸ್ಗಳಾಗ್ಬೋದು, ಅಥವಾ ನಿಮ್ಮ ನೌಕರರಿಂದನೋ ಅಥವಾ ಇನ್ನಿತರ ಯಾವುದೇ ಮೂಲಗಳಿಂದನೋ ಅಥವಾ ಸರ್ಕಾರದ ಒಂದು ಸಡನ್ನಾದ ಕಾನೂನು ಕ್ರಮದಿಂದ ನಿಮಗೆ ಲಾಸ್ ಎಲ್ಲ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆಕೊಂಡು ನೀವು ಇನ್ನಿತರ ಪಾಲುದಾರರ ಪಾರ್ಟ್ನರನ್ನು ಪಡೆದುಕೊಂಡು ಇಂತಹ ಶುಕ್ರನಿಗೆ ಸಂಬಂಧಪಟ್ಟ ಕೆಲವು ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡ್ಬೋದು ಅಥವಾ ಅಲ್ಲಿ ಉದ್ಯಮವನ್ನು ಕಂಡುಕೊಳ್ಬೋದಾಗಿದೆ. ಇನ್ನು ನಿಮಗೆ ಆರನೇ ಆಯ್ಕೆಯಲ್ಲಿ ಬರುವಂಥದ್ದು, ಐದನೇ ಆಯ್ಕೆಯಲ್ಲಿ ಬರುವಂಥದ್ದು ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರ. ಐದನೇ ಆಯ್ಕೆಯಲ್ಲಿ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಇದು ನಿಮಗೆ ಧನಸ್ಥಾನದಲ್ಲಿ ಲಾಭವನ್ನು ಕೊಡುತ್ತೆ. ಜೊತೆಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ತೀರಾ ಏನು ಕಳಪೇನಲ್ಲ, ಅದನ್ನು ನೀವು ನಡೆಸ್ಕೊಂಡು ಹೋಗಲಿಕ್ಕಾಗುತ್ತೆ. ಆದರೆ ಇದು ಮೊದಮೊದಲ ಆಯ್ಕೆಯಲ್ಲಿ ಬರೋದಿಲ್ಲ, ಇದು ಐದನೇ ಆಯ್ಕೆಯಲ್ಲಿ ಬರೋ ಕಾರಣ ಇದು ನಿಮಗೆ ಬೇರೆ ಆಯ್ಕೆ ಇಲ್ಲದಿದ್ದಾಗ ಮಾತ್ರ ಇದನ್ನು ಸೇರಿಸಿಕೊಳ್ಳಿ. ಅಥವಾ ನಿಮಗೆ ಬೇರೆ ಇದರಲ್ಲಿ ಪರಿಣಿತಿ ಇಲ್ಲ, ಅಥವಾ ನಿಮ್ಮ ಒಂದು ಪೂರ್ವಜರು ಅಥವಾ ನಿಮ್ಮ ಒಂದು ಆ್ಯನ್ಸೆಸ್ಟರ್ಗಳು, ನಿಮ್ಮ ತಂದೆನೋ ಅಥವಾ ಅಜ್ಜ ತಾತನೋ ಯಾರೋ ಈ ಸಂಸ್ಥೆಯನ್ನು ನಡೆಸಿರ್ತಾರೆ, ಅದನ್ನು ನೀವು ಈಗ ನಡೆಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಅಂಥ ಸಂದರ್ಭ ಬಂದಾಗ ಇಂತಹ ಸಂಸ್ಥೆಗಳನ್ನು ನಡೆಸ್ಬೋದಾಗಿದೆ. ಅದರ ಹೊರತು ನೀವು ಸ್ವಂತವಾಗಿ ಓನಾಗಿ ಇಂಥ ಒಂದು ಕ್ಷೇತ್ರನ ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲಿ ಬೇರೆ ರಾಶಿಗಳನ್ನು ಪಾರ್ಟ್ನರಾಗಿ ಪಡ್ಕೊಂಡು ಮಾಡೋದು ಒಳ್ಳೆಯದಾಗುತ್ತೆ. ಈ ಲ್ಯಾಂಡ್ ಡೆವಲಪ್ಮೆಂಟು, ರಿಯಲ್ ಎಸ್ಟೇಟು, ಅಲ್ಲಿ ನಿಮಗೆ ಮಂಗಳ ನಕ್ಷೆ ಸಂಬಂಧಪಟ್ಟ ಕ್ಷೇತ್ರಗಳು ಅಥವಾ ಬೇರೆ ಬೇರೆ ರೀತಿಯ JCB ಅಥವಾ ಬೇರೆ ಬೇರೆ ಅರ್ತ್ ಮೂವಿಂಗ್ ಎಕ್ವಿಪ್ಮೆಂಟ್ಗಳನ್ನು ಬಾಡಿಗೆ ಕೊಡೋದಾಗಲಿ ಅಥವಾ ಅಂತರ ಮಾರಾಟ ಸೇವೆಗಳನ್ನು ಮಾಡೋದಾಗಲಿ ಅದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅಥವಾ ಭೂಮಿಯ ಒಂದು ರಿಯಲ್ ಎಸ್ಟೇಟ್ಗಳನ್ನು ಮಾಡೋದಾಗಲಿ, ಲೇಔಟ್ಗಳನ್ನು ಮಾಡೋದಾಗಲಿ ಅದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ನೇರವಾಗಿ ನೀವು ರಿಯಲ್ ಎಸ್ಟೇಟ್ ಏಜೆಂಟ್ ಆಗೋದು ನಿಮ್ಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದೇ ರೀತಿ ಯಾವುದೇ ರೀತಿಯ ಈ ಫೈರ್ ಮತ್ತು ಫೈರ್ ಪ್ರಾಡಕ್ಟ್ಗಳು ಅಂದರೆ ಫೈರ್ ಅಂದರೆ ಫ್ಯೂಯಲ್ ಪ್ರಾಡಕ್ಟ್ಗಳನ್ನು ನೇರವಾಗಿ ಮಾರಾಟ ಮಾಡೋದು ಅಷ್ಟೊಂದು ನಿಮಗೆ ಆಗಿ ಬರೋದಿಲ್ಲ. ಅದೇ ರೀತಿ ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆ ಮುಂತಾದ ಇಲಾಖೆಗಳಿಗೆ ನೀವು ಅಷ್ಟೊಂದು ಸೇರಿಕೊಳ್ಳೋದು ನಿಮಗೆ ಅಷ್ಟೊಂದು ಉತ್ತಮವಾಗಿ ಆಯ್ಕೆ ಆಗೋದಿಲ್ಲ. ಹಾಗಾಗಿ ಆ ಒಂದು ಇಲಾಖೆಗಳನ್ನು, ಮಂಗಳನಿಗೆ ಸಂಬಂಧಪಟ್ಟ ಇಲಾಖೆಗಳನ್ನು ಗಮನಿಸಿಕೊಳ್ಳಿ. ಅದೇ ರೀತಿ ಯಾವುದೇ ರೀತಿಯ ಈ ಪಟಾಕಿಗಳು ಅಥವಾ ಫೈರ್ ವರ್ಕ್ಸ್ ಅಂತ ಇರ್ತವೆ, ಆರ್ಮ್ಸ್ ಅಮ್ಯುನೇಷನ್ ಅಂತ ಇರ್ತವೆ. ಹಾಗಾಗಿ ಪಟಾಕಿಗಳು ಜೊತೆಗೆ ಬೇರೆ ಬೇರೆ ರೀತಿಯ ಶಸ್ತ್ರಾಸ್ತ್ರಗಳು ಅದರ ಮಾರಾಟ, ಅದರ ಸೇವೆಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ದೊಡ್ಡ ಮೊತ್ತದ ಹೋಟೆಲು, ದೊಡ್ಡ ಮೊತ್ತದ ಒಂದು ಬೇಕರಿಗಳು ರಿಟೇಲಲ್ಲೇ ಮಾಡ್ಬೋದು, ಅಂದರೆ ಚಿಲ್ಲರೆ ಒಂದು ಸಣ್ಣ ವಿಭಾಗದಲ್ಲಿ ಮಾಡ್ಬೋದು. ಅಂದರೆ ದೊಡ್ಡ ಮೊತ್ತದಲ್ಲಿ ಅಂದರೆ ಕೋಟ್ಯಾನುಗಟ್ಟಲೆ ಬಂಡವಾಳ ಹಾಕಿ ಮಾಡೋದು ಅಂಥ ಹೋಟೆಲ್ ನಿಮಗೆ ಅಷ್ಟು ಆಗಿ ಬರೋದಿಲ್ಲ. ದೊಡ್ಡ ಮೊತ್ತದ ಒಂದು ಬೇಕರಿ ಉತ್ಪನ್ನಗಳನ್ನು ಮಾಡೋದು ಅವರಿಂದ ಆಗಿ ಬರೋದಿಲ್ಲ. ರಿಟೇಲ್ ಅಂದರೆ ಚಿಲ್ಲರೆ ಪ್ರಮಾಣದ ಬೇಕರಿಗಳನ್ನು ಮಾಡ್ಬೋದಾಗಿದೆ. ಹಾಗೆ ಇಂತಹ ಕ್ಷೇತ್ರಗಳನ್ನು ಮಾಡುವಾಗ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಳಬೇಕು. ಮಂಗಳಿಗೆ ಸಂಬಂಧಪಟ್ಟ ಕ್ಷೇತ್ರಗಳು, ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆ, ಜೊತೆಗೆ ಸೇವೆ ಸೈನ್ಯದ ಇಲಾಖೆ, ಅಥವಾ ಏನಾದರೂ ನೀವು ಮಿಲಿಟರಿ ಸಪ್ಲೈಗಳನ್ನು ಮಾಡೋದಾಗಲಿ ಎಲ್ಲ ಮಾಡುವಂಥ ಸಂದರ್ಭ ಅಂದರೆ ಅಲ್ಲಿ ನಿಮಗೆ ನಿಮ್ಮ ಸಪ್ಲೈ, ನಿಮ್ಮ ವಸ್ತುಗಳು ರಿಜೆಕ್ಟ್ ಆಗುವಂಥದ್ದು, ಅದರಿಂದ ನಿಮಗೆ ಕೋಟ್ಯಾನುಗಟ್ಟಲೆ ಲಾಸ್ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಈ ಒಂದು ತುಲಾರಾಶಿಯವರಿಗೆ. ಅದನ್ನು ಗಮನಿಸಿಕೊಳ್ಳಿ. ಇನ್ನು ಐದರ ಬಳಿಕ ಒಂದು ಆರನೇ ಆಯ್ಕೆ. ಈ ಆರನೇ ಆಯ್ಕೆ, ಏಳನೇ ಆಯ್ಕೆ ಎಲ್ಲ ಅಷ್ಟೊಂದು ಉತ್ತಮ ಅಲ್ಲ ನಿಮಗೆ. ಅದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಅದು ನಿಮಗೆ ಹೆಚ್ಚಿನ ಲಾಭವನ್ನು ಕೊಡೋದಿಲ್ಲ. ಜೊತೆಗೆ ಇಲ್ಲಿ ನಿಮಗೆ ಕಾಂಟ್ರವರ್ಸಿ ಆಗೋದಾಗಲಿ, ಲಾಸ್ ಆಗೋದಾಗಲಿ, ಅಥವಾ ನಿಮಗೆ ಗಂಭೀರವಾದ ಏನಾದರೂ ವಿವಾದಗಳು ಇದರ ಮೂಲಕ ಬರೋದಾಗಲಿ ಸಾಧ್ಯತೆ ಇರುತ್ತೆ. ಇದು ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. Steel, metal, scrap, second hand ವೆಹಿಕಲ್ಗಳು, ಆಟೋಮೊಬೈಲ್ಗಳು, ಬೇರೆ ಬೇರೆ ರೀತಿಯ ವಾಹನಗಳು, ವಾಹನಗಳ ಸ್ಪೇರ್ ಪಾರ್ಟ್ಗಳು, ಜೊತೆಗೆ ಏನಾದರೂ ನೀವು ಮಾಡುವಂಥ ಕಾಂಟ್ರಾಕ್ಟ್ ಕೆಲಸಗಳು, ಬ್ರೋಕರೇಜ್ ಕೆಲಸಗಳು, ಜೊತೆಗೆ ಈ ಬೇರೆ ಬೇರೆ ರೀತಿಯ ಆ್ಯಂಟಿಕ್ಗಳನ್ನು ಮಾರಾಟ ಮಾಡೋದಾಗಲಿ, ಅಂದರೆ ಹಳೆಯ ವಸ್ತುಗಳನ್ನು ಮಾರಾಟ ಮಾಡೋದ್ರ ಜೊತೆಗೆ ಆಟೋಮೊಬೈಲ್ ಸರ್ವೀಸು, ಆಟೋಮೊಬೈಲ್ ಬೇಕಂತ ಮಾರಾಟ, ಸೇಲ್ಸ್ ಆ್ಯಂಡ್ ಸರ್ವೀಸು, ಸ್ಪೇರ್ ಪಾರ್ಟ್ಗಳ ಸರ್ವೀಸು ಇತ್ಯಾದಿಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಯಾವುದೇ ರೀತಿಯ ಲೋಹ ಮತ್ತು ಮೆಟಲ್ಗಳು, ಅದೇ ಯಾವುದೇ ರೀತಿಯ ಕಟ್ಟಡ ನಿರ್ಮಾಣ ಸಾಮಗ್ರಿಗಳು ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದನ್ನು ನೀವು ಮಾಡಿದರೆ ಏನಾಗುತ್ತೆ ಅಂದರೆ ಇದು ನಿಮಗೆ ಆರಂಭದಲ್ಲಿ ತುಂಬ ಲಾಭ ಕೊಡುತ್ತೆ, ಆಮೇಲೆ ಅದನ್ನು ಅರ್ಧದಲ್ಲೇ ನೀವು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ, ಅಥವಾ ಯಾವುದೇ ಕಾರಣದಿಂದ ಅದು ಮುಚ್ಚುಗಡೆ ಆಗುತ್ತೆ. ಇಂತಹ ಒಂದು ತುಲಾರಾಶಿಯವರು ಇಂತಹ ಕ್ಷೇತ್ರಗಳನ್ನು ಮಾಡಿದ್ದಾರೆ, ಅದು ಅದರಲ್ಲಿ ಸಕ್ಸಸ್ ಕಾಣದೆ ಅದನ್ನು ಮುಚ್ಚಿದ್ದಾರೆ, ಅಥವಾ ಸಕ್ಸಸ್ ನಡೆದಿದೆ ಅದರಲ್ಲಿ ಅದರ ಮಧ್ಯದಲ್ಲಿ ಏನೋ ದೊಡ್ಡ ಒಂದು ಆಘಾತಗಳು, ವಿವಾದಗಳು ಬಂದು ಅದನ್ನು ಅವರಿಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಅಥವಾ ಅಲ್ಲಿ ಯಾವುದೇ ಒಂದು ಅಂಥ ಒಂದು ಸಂಸ್ಥೆಯಲ್ಲಿ ಏನಾದರೂ ಒಂದು ದುರಂತಗಳಾಗಲಿ ಅವರ ಒಂದು ಮರಣ ಆಗಿ ಆ ಸಂಸ್ಥೆಯು ಅರ್ಧದಲ್ಲೇ ಮುಚ್ಚಿ ಹೋಗುತ್ತೆ. ದೊಡ್ಡ ದೊಡ್ಡ ಸಂಸ್ಥೆಗಳು ಇರ್ತವೆ, ಇಂಥ ಮೆಟಲ್ಗಳು, ಸ್ಟೀಲ್ಗಳು, ಅಥವಾ ಬಸ್ ಕಂಪನಿಗಳು, ಅಥವಾ ಆಟೋಮೊಬೈಲ್ ಕಂಪನಿಗಳು, ಅಲ್ಲಿ ಅದು ಅರ್ಧದಲ್ಲೇ ಅದು ಮಣ್ಣೆಲ್ಲ ಕಚ್ಚಿದ ಒಂದು ಸಂದರ್ಭಗಳು ನಿರ್ಮಾಣ ಆಗಿವೆ. ಹಾಗಾಗಿ ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ತುಲಾರಾಶಿಯವರು ಪಾರ್ಟ್ನರ್ಗಳನ್ನು ಪಡೆದುಕೊಂಡು ನೀವು ಮಾಡೋದು ಒಳ್ಳೆಯದು. ನೀವು ನೇರವಾಗಿ ಇಂಥ ಕ್ಷೇತ್ರಗಳಲ್ಲಿ ಮಾಡೋದಷ್ಟು ಒಳ್ಳೆಯದಲ್ಲ. ಇನ್ನು ಕೊನೆಯ ಆಯ್ಕೆ ಬರುತ್ತದೆ ಗುರುವಿಗೆ ಸಂಬಂಧಪಟ್ಟ ಕ್ಷೇತ್ರ. ಹಾಗಾದ್ರೆ ಗುರುವಿಗೂ ಶುಕ್ರನಿಗೂ ಆಗಿಬರೋದಿಲ್ಲ. ದೇವಗುರು ಅವನು ಬೃಹಸ್ಪತಿ ಆದರೆ ತುಲಾರಾಶಿ ಅಧಿಪತಿ ಶುಕ್ರನು ದೈತ್ಯ ಗುರು ಅಥವಾ ಅಸುರರ ಗುರು ಆಗಿದ್ದಾನೆ. ಹಾಗಾಗಿ ಅಲ್ಲಿ ಗುರುವಿಗೆ ಸಂಬಂಧಪಟ್ಟ ಕ್ಷೇತ್ರ ನಿಮಗೆ ಆಗಿಬರೋದಿಲ್ಲ. ಆತನು ನಿಮಗೆ ಭ್ರಾತೃ ಸ್ಥಾನದಲ್ಲಿದ್ದಾನೆ, ಅದಕ್ಕೆ ಶತ್ರು ಸ್ಥಾನದಲ್ಲೂ ಗುರುವೇ ಇದ್ದಾನೆ. ಹಾಗಾಗಿ ಅದು ನಿಮಗೆ ಅವನ ಕ್ಷೇತ್ರಗಳು ಹೆಚ್ಚಾಗಿ ಆಗಿಬರೋದಿಲ್ಲ. ಉದಾಹರಣೆಗೆ ಈ ಟೀಚಿಂಗಿಗೆ ಸಂಬಂಧಪಟ್ಟ ಕ್ಷೇತ್ರಗಳು, ಟೀಚರ್ಗಳು ಆಗ್ತಾರೆ ತುಲಾರಾಶಿಯವರು, ಆದರೆ ಟೀಚರ್ ಜಾಬಲ್ಲಿ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಟೀಚರ್ ಜಾಬನ್ನು ಅರ್ಧದಲ್ಲಿ ಬಿಡ್ತಾರೆ, ಅಥವಾ ಟೀಚರ್ ಜಾಬ್ ಅರ್ಧದಲ್ಲೇ ಜಾಬ್ ಹೋಗುತ್ತೆ. ಈ ರೀತಿ ಅದು ಟೀಚರಾಗಿ ಲೈಫ್ ಟೈಮ್ ಇದ್ರೂ ಅವರು ಅದರಲ್ಲಿ ಹ್ಯಾಪಿಯಾಗಿ ಅಥವಾ ಸಂತೋಷವಾಗಿ ಇರೋದಿಲ್ಲ. ತುಂಬ ಟೆನ್ಷನ್ನು, ತುಂಬ ತೊಂದರೆಗಳು ಬರೋದು, ಅಥವಾ ಅವರಿಗೆ ಕೊನೆಯ ಕ್ಷಣದಲ್ಲಿ ಸಿಗಬೇಕಾದ ಸವಲತ್ತುಗಳು ಸಿಗದೇ ಹೋಗುವಂಥದ್ದು, ಅಥವಾ ಪದೇ ಪದೇ ಸ್ಕೂಲ್ಗಳು ಅವರು ಬೇರೆ ಬೇರೆ ಸ್ಕೂಲ್ಗಳನ್ನ ಚೇಂಜ್ ಮಾಡ್ತಾ ಇರೋದು, ಇಂಥ ಕೆಲಸಗಳು ಆಗ್ತಾ ಇರ್ತವೆ. ಹಾಗಾಗಿ ತುಲಾರಾಶಿಯವರಿಗೆ ಟೀಚಿಂಗ್ ಪ್ರೊಫೆಷನ್ ಅಷ್ಟೊಂದು ಆಗಿ ಬರೋದಿಲ್ಲ. ಅದೇ ರೀತಿ ಯಾವುದೇ ರೀತಿಯ ಸ್ಕೂಲು ಕಾಲೇಜುಗಳಿಗೆ ಸಂಬಂಧಪಟ್ಟ ಸೇವೆಗಳು ಹಾಗೆ ಅದರಲ್ಲಿ ಸಹ ಕಂಟಿನ್ಯೂಟಿ ಇರೋದಿಲ್ಲ. ಅಥವಾ ಅವರೇ ಸ್ವಂತವಾಗಿ ಸ್ಕೂಲು ಕಾಲೇಜುಗಳನ್ನು ತೆರೆದಿದ್ರು ಅದನ್ನು ನಡೆಸೋದು ಕಷ್ಟ ಆಗಿ ಬೇರೆಯವರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡ್ತಾರೆ, ಅಥವಾ ಬೇರೆಯವರಿಗೆ ಅದನ್ನು ಮಾರಾಟ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಈ ಸ್ಪಿರಿಚುವಲ್ ಸಂಸ್ಥೆಗಳು, ಯೋಗ ಆಶ್ರಮಗಳಿರ್ಬೋದು ಅಥವಾ ಸೇವಾ ಆಶ್ರಮಗಳಿರ್ಬೋದು, ದೇವಾಲಯಗಳು ಅಥವಾ ಧಾರ್ಮಿಕ ಸಂಸ್ಥೆಗಳು, ಇಲ್ಲಿ ಅವರು ಸೇರಿಕೊಂಡ್ರು ಅಲ್ಲಿ ಅವರಿಗೆ ಕಂಟಿನ್ಯೂಟಿ ಆಗೋದಿಲ್ಲ ಅಥವಾ ಅಲ್ಲಿ ಅವರಿಗೆ ವಿವಾದಗಳು ಬಂದು ಆ ಸಂಸ್ಥೆಯನ್ನು ಅವರು ಬಿಡ್ತಾರೆ. ಹಾಗಾಗಿ ಈ ಸಾರ್ವಜನಿಕವಾದ ಸ್ಕೂಲು, ಕಾಲೇಜು, ಶಿಕ್ಷಣ ಸಂಸ್ಥೆ ಇರ್ಬೋದು, ಧಾರ್ಮಿಕ ಸಂಸ್ಥೆಗಳು, ಅದೇ ರೀತಿ ಸೋಷಿಯಲ್ ಆ್ಯಕ್ಟಿವಿಟಿ, ಸೋಷಿಯಲ್ ಸರ್ವಿಸ್ ಮುಂತಾದ್ರಲ್ಲಿ ಅವರು ಒಳ್ಳೆಯ ಹೆಸರಿಗಿಂತ ಸ್ವಲ್ಪ ಕೆಟ್ಟ ಹೆಸರನ್ನೇ ಸ್ವಲ್ಪ ಜಾಸ್ತಿ ಪಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ಆಯ್ಕೆಯನ್ನು ನೀವು ಕೊನೆಯ ಆಯ್ಕೆಗೆ ಆಯ್ಕೆ ಮಾಡ್ಕೊಳ್ಳಿ. ಅಥವಾ ಇಂಥ ಒಂದು ವಿಚಾರಗಳಲ್ಲಿ ನೀವು ಹೋಗೋದಾದರೆ ಹವ್ಯಾಸಿಯಾಗಿ, ಅಂದರೆ ಹಾಬಿಯಾಗಿ ಅಷ್ಟೇ ಇದನ್ನು ತೆಗೆದುಕೊಳ್ಳಿ. ಉದಾಹರಣೆಗೆ ಯಾವುದೇ ಒಂದು ಸರ್ವಿಸ್ ಸೆಂಟ್ರನ್ನು ನೀವು ಸೇವಾ ಆಶ್ರಮಗಳನ್ನು ತೆರಿಬೇಕು ಅಂದ್ಕೊಂಡಿದ್ರೆ ನೀವು ತೆರಿಬೇಡಿ, ನೀವು ಅದನ್ನು ಬೇರೆಯವರಿಗೆ ಸಹಾಯ ಮಾಡಿ ಅಥವಾ ನಿಮ್ಮ ಒಂದು ಪ್ಯಾಸಿವ್ ಆಗಿ ನೀವು ಅದನ್ನು ಪಾಲ್ಗೊಳ್ಳಿ ಅಥವಾ ನಿಮ್ಮಿಂದ ಆಗುವ ಒಂದು ಹಣ ಸಹಾಯವನ್ನಷ್ಟೇ ಮಾಡಿಕೊಳ್ಳಿ. ನೇರವಾಗಿ ನೀವು ಇದನ್ನು ತೊಡಗಿಸ್ಕೊಳ್ಳೋದಷ್ಟು ಒಳ್ಳೆಯದಲ್ಲ. ಹಾಗಾಗಿ ಈ ತುಲಾರಾಶಿಗೆ ಸಂಬಂಧಪಟ್ಟು 1ರಿಂದ 7ರವರೆಗಿನ ಆಯ್ಕೆಗಳನ್ನು ಹೇಳಿದ್ದೇನೆ. 1, 2, 3 ಆಯ್ಕೆ ಬಹಳ ಒಳ್ಳೆಯದು. 4, 5 ಅದು ಮಧ್ಯಮ, ಜೊತೆಗೆ 6, 7 ಅಷ್ಟೊಂದು ಉತ್ತಮ ಅಲ್ಲ, 6, 7 ಅಷ್ಟೊಂದು ಅಧಮವಾದ ಆಯ್ಕೆ ಆಗಿರುತ್ತೆ. ಹಾಗಾಗಿ ಅಂಥ ಶನಿ ಮತ್ತು ಆ ಗುರುವಿಗೆ ಸಂಬಂಧಪಟ್ಟ ಕ್ಷೇತ್ರಗಳನ್ನು ನೀವು ಕೈ ಹಾಕದೇ ಇರೋದು ಒಳ್ಳೆಯದಾಗತ್ತೆ. ಇನ್ನು ಈ ನಕ್ಷತ್ರಗಳಿಗೆ ಸ್ಪೆಷಲಾಗಿ ಕೆಲವೊಂದು ಕ್ಷೇತ್ರಗಳಿರುತ್ತೆ. ಉದಾಹರಣೆಗೆ ಚಿತ್ರ ನಕ್ಷತ್ರಕ್ಕೆ ಬೇರೆ, ಸ್ವಾತಿ ನಕ್ಷತ್ರಕ್ಕೆ, ರಾಶಿಗಳ ಸಂಬಂಧಪಟ್ಟಾಗಲೇ ಹೇಳಿದ್ದೇನೆ. ಅವು ಎಲ್ಲರಿಗೂ ಯೂನಿವರ್ಸಲಾಗಿ ಎಲ್ಲ ನಕ್ಷತ್ರಕ್ಕೂ ಬರುತ್ತೆ. ತುಲಾ ರಾಶಿಗೂ ತುಲಾ ಲಗ್ನಕ್ಕೂ ಈ ಮೂರು ನಕ್ಷತ್ರಕ್ಕೂ ಹಾಗೆ ಬರುವಂಥ ಕ್ಷೇತ್ರಗಳ ಆಯ್ಕೆ ಆಗಿರುತ್ತೆ ಇಲ್ಲಿವರೆಗೆ ಹೇಳಿದ್ದು. ಆದರೆ ಈಗ ಹೇಳುವಂಥದ್ದು ನಿಮ್ಮ ನಕ್ಷತ್ರಕ್ಕೆ ಸ್ಪೆಸಿಫಿಕ್ ಆಗಿ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಇದಕ್ಕಿಂತ ನಿಮಗೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಚಿತ್ರ ನಕ್ಷತ್ರದವರಿಗೆಲ್ಲ ವಿಶೇಷವಾಗಿ ಮಂಗಳನ ಪ್ರಭಾವ ಇರೋ ಕಾರಣ ನೀವು ವಿಶೇಷವಾಗಿ ಈ ಕೆಲವೊಂದು ಸ್ಮಾಲ್ ಇಂಡಸ್ಟ್ರಿಗಳನ್ನು ಮಾಡೋದು, ಹೋಮ್ ಇಂಡಸ್ಟ್ರಿ ಅಂತ ಇರುತ್ತೆ. ಉದಾಹರಣೆಗೆ ಮನೆಯಲ್ಲೇ ಮಾಡುವಂಥ ಈಗ ಹಪ್ಪಳ, ಸಂಡಿಗೆ ಇತ್ಯಾದಿಗಳನ್ನು ತಯಾರು ಮಾಡ್ತಾರೆ. ಅಂಥ ಹೋಮ್ ಇಂಡಸ್ಟ್ರಿಗಳನ್ನು ಮಾಡಿ ಅದನ್ನು ಮಾರಾಟ ಮಾಡೋದಾಗಲಿ, ಕಾಂಡಿಮೆಂಟ್ಸ್ಗಳನ್ನು ನೀವು ನೇರವಾಗಿ ಮಾರಾಟ ಮಾಡೋದಾಗಲಿ, ಕಾಂಡಿಮೆಂಟ್ಸ್ಗಳನ್ನು ಬೇರೆ ಬೇರೆ ಸಂಸ್ಥೆಗಳಿಗೆ ಸಪ್ಲೈ ಮಾಡೋದಾಗಲಿ, ಅದು ಮಿಲಿಟರಿ ಸಂಸ್ಥೆ, ಪೊಲೀಸ್ ಇಲಾಖೆ. ಉದಾಹರಣೆಗೆ ಮಿಲಿಟರಿಯಲ್ಲಿ ಅವರು ಬೇರೆ ಬೇರೆ ಈ ಕಾಂಡಿಮೆಂಟ್ಸ್ಗಳನ್ನು ಪರ್ಚೇಸ್ ಮಾಡ್ಕೊಳ್ತಾರೆ, ಆದರೆ ಸಪ್ಲೈಯರ್ಗಳು ಬೇಕಿರ್ತಾರೆ, ಅದನ್ನೆಲ್ಲ ಟೆಂಡರೆಲ್ಲ ಕರೀತಾರೆ. ಅಂಥದಕ್ಕೆ ಫುಡ್ ಸಪ್ಲೈ ಮಾಡೋದಾಗಲಿ, ಅಥವಾ ಸಣ್ಣ ಪ್ರಮಾಣದ ಹೋಟೆಲು, ಸಂಚಾರಿ ಹೋಟೆಲು, ಸಂಚಾರಿ ಈಗ ಫುಡ್ ಕಾರ್ಟ್ ಅಂತ ಹೇಳ್ತಾರೆ, ಫುಡ್ ಕಾರ್ಟ್ಗಳನ್ನು ಮಾಡೋದಾಗಲಿ, ಫುಡ್ ಕಾರ್ಟ್ಗಳನ್ನು ನಡೆಸೋದಾಗಲಿ, ಜೊತೆಗೆ ಸಣ್ಣ ಪ್ರಮಾಣದ ಬೇಕರಿಗಳನ್ನು ತೆರೆಯೋದಾಗಲಿ, ಜೊತೆಗೆ ಯಾವುದೇ ರೀತಿಯ ಈ ರಿಯಲ್ ಎಸ್ಟೇಟ್ ಸಂಸ್ಥೆಗಳಲ್ಲಿ ನೀವು ನೇರವಾಗಿ ಎಲ್ಲ ನೀವು ಪಾರ್ಟ್ನರಾಗಿ ಸೇರಿಕೊಂಡು ಅದರಲ್ಲಿ ರಿಯಲ್ ಎಸ್ಟೇಟ್ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡೋದಾಗಲಿ ಮಾಡುವಂಥದ್ದು, ಜೊತೆಗೆ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಮಾಡಿ ಅದನ್ನು ಮಾರಾಟ ಮಾಡ್ಬೋದು. ನೀವು ನಿಮ್ಮದೇ ಒಂದು ಬಂಡವಾಳದಿಂದ ನೀವು ಒಂದು ಸೈಟನ್ನು, ಮನೆಯನ್ನು ಕೊಳ್ತೀರ, ಸ್ವಲ್ಪ ಅದಕ್ಕೆ ತುಂಬ ಒಂದು ಉತ್ತಮ ಬೆಲೆ ಬಂದಾಗ ಮಾರಾಟ ಮಾಡೋದು, ಇದನ್ನು ಮಾಡ್ಬೋದು. ಅದೇ ರೀತಿ ಈ ಸಣ್ಣ ಪ್ರಮಾಣದ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದಾಗಲಿ, ಸ್ಮಾಲ್ ಇಂಡಸ್ಟ್ರಿ, ಕಾಟೇಜ್ ಇಂಡಸ್ಟ್ರಿ ಅಂತ ಹೇಳ್ತಾರೆ, ಗೃಹ ಕೈಗಾರಿಕೆ, ಗುಡಿ ಕೈಗಾರಿಕೆ ಅಂಥದ್ದನ್ನೆಲ್ಲ ಮಾಡಿ ಅದರ ಮೂಲಕ ಒಂದು ಹೆಚ್ಚಿನ ಲಾಭವನ್ನು ಮಾಡೋದು, ಅಥವಾ ಸೈಡ್ ಇನ್ಕಮ್ ತೆಗೆಯುವಂಥ, ಅಂದರೆ ಸೈಡ್ ಬಿಸ್ನೆಸ್, ಸೈಡ್ ಇನ್ಕಮ್ ತೆಗೆಯುವಂಥ ಕ್ಷೇತ್ರಗಳನ್ನು ಮಾಡುವಂಥದ್ದು ಚಿತ್ರ ನಕ್ಷತ್ರಕ್ಕೆ ತುಂಬ ಒಂದು ಆಯ್ಕೆಯಾಗಿ ಬರುತ್ತೆ. ಇನ್ನು ಸ್ವಾತಿ ನಕ್ಷತ್ರದವರಿಗೆ ವಿಶೇಷವಾಗಿ ಅವರು ಎಲೆಕ್ಟ್ರಾನಿಕ್ ಸಂಬಂಧಪಟ್ಟ ಉತ್ಪನ್ನಗಳು, ಎಲೆಕ್ಟ್ರಾನಿಕ್ ಸಂಬಂಧಪಟ್ಟ ಉತ್ಪನ್ನಗಳ ಮಾರಾಟ, ಅಥವಾ ಈ ಮೊಬೈಲ್ಗಳು ಅಥವಾ ಸ್ಮಾರ್ಟ್ಫೋನ್ಗಳನ್ನು ಮಾರಾಟ, ರೋಬೋಟು, ಕಂಪ್ಯೂಟರ್ಗೆ ಸಂಬಂಧಪಟ್ಟ ಕೆಲವು ಬೇರೆ ರೀತಿಯ ಬಿಡಿ ಭಾಗಗಳು, ಅದೇ ರೀತಿ ಈಗಿನ ಒಂದು ಆಧುನಿಕ ಶೃಂಗಾರ ಸಾಮಗ್ರಿಗಳು, ಅಂದರೆ ಲಕ್ಸುರಿ ಐಟಮ್ಗಳು, ಡೆಕೋರೇಟಿವ್ ಐಟಮ್ಸ್ಗಳು, ಇಂಟೀರಿಯರ್ ಡೆಕೋರೇಷನ್ಗೆ ಸಂಬಂಧಪಟ್ಟ ವಿಚಾರಗಳು, ಅದೇ ರೀತಿ ಈ ವಿಮಾನ ಅಥವಾ ವಿಮಾನಕ್ಕೆ ಸಂಬಂಧಪಟ್ಟ ಕೆಲವು ಸೇವೆಗಳು, ಏರ್ ಫೋರ್ಸ್ಗಳಿಗೆ ಸಂಬಂಧಪಟ್ಟ ಸೇವೆ ಅಥವಾ ಏರ್ ಹೋಸ್ಟೆಸ್ಗಳು ಆಗುವಂಥದ್ದು, ಯಾರಿಗೆ ಅಥವಾ ವಿಮಾನದ ಪ್ರಯಾಣಕ್ಕೆ ಸಂಬಂಧಪಟ್ಟ ಕೆಲವು ಸೇವಾ ಸಂಸ್ಥೆಗಳನ್ನು ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ವಿದೇಶಿ ಉತ್ಪನ್ನಗಳ ಫಾರಿನ್ ಎಕ್ಸ್ಚೇಂಜ್ ಅಂತ ಹೇಳ್ತೇವೆ, ಫಾರಿನ್ ವಿದೇಶದಕ್ಕೆ ಮಾರಾಟ ಮಾಡೋದಾಗಲಿ, ರಫ್ತು ಮತ್ತು ಆಮದು, ಫಾರಿನ್ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳು ಮಾಡೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ಬಾರು, ಪಬ್ಬು ಮತ್ತು ವೈನ್ ಶಾಪ್ ಇತ್ಯಾದಿಗಳನ್ನು ತೆರೆಯುವುದಾಗಲಿ ಅಥವಾ ಅಂಥ ಅದರಲ್ಲಿ ಬಂಡವಾಳ ಹೂಡೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ಸಿರಾಮಿಕ್ ಐಟಮ್ಗಳಂತ ಹೇಳ್ತೀವಿ ನಾವು, ಸಿರಾಮಿಕ್ ಅಥವಾ ಪಿಂಗಾಣಿ ಐಟಮ್ಗಳಂತ, ಅಂಥ ಸಿರಾಮಿಕ್ ಮತ್ತು ಸ್ಯಾನಿಟರಿ ಐಟಮ್ಗಳಂತ ಇರ್ತವೆ, ಅಂಥ ಸ್ಯಾನಿಟರಿ ವೇರ್ಗಳು ಅವುಗಳನ್ನು ಮಾರಾಟ ಮಾಡೋದು ಇತ್ಯಾದಿಗಳು ಈ ರಾಹು ನಕ್ಷತ್ರದ ಸ್ವಾತಿ ನಕ್ಷತ್ರಕ್ಕೆ ಆಗಿ ಬರುತ್ತೆ. ಇದು ಯಾವುದೇ ರೀತಿಯ ಎಂಟರ್ಟೈನ್ಮೆಂಟ್ ಮೀಡಿಯಾ, TV, cinema ಮಾಧ್ಯಮ ಇವುಗಳಲ್ಲಿ ನಮಗೆ ಚೆನ್ನಾಗಿ ಆಗಿ ಬರುತ್ತೆ. ಅಲ್ಲಿ ನೀವು ಕೆಲಸವನ್ನು ಮಾಡ್ಬೋದು ಮತ್ತು ನಿಮ್ಮದೇ ಒಂದು ಸಂಸ್ಥೆಯನ್ನು ನಡೆಸ್ಬೋದು. ಇವೆಲ್ಲ ಸ್ವಾತಿ ನಕ್ಷತ್ರಕ್ಕೆ ಚೆನ್ನಾಗಿ ಆಗಿಬರುವಂಥದ್ದು. ಇನ್ನು ವಿಶಾಖ ನಕ್ಷತ್ರಕ್ಕೆ ಅಲ್ಲಿ ಗುರುವಿನ ಕೃಪೆ ಉತ್ತಮ ಆಗಿರುತ್ತೆ. ಅಂಥವರು ಈ ಒಂದು ಕೊನೆಯ ಆಯ್ಕೆಯಾಗಿ ನೀವು ಒಂದು ನಿಮಗೆ ಬೇರೆ ಯಾವುದು ಕೆಲಸ ಸಿಗದೇ ಇದ್ದಾಗ ಮಾತ್ರ ಇಂತಹ ಕ್ಷೇತ್ರಗಳನ್ನು ಮಾಡ್ಬೋದು. ಅಂದರೆ ಆಗಲೇ ಹೇಳಿದ್ದೀನಿ, ಟೀಚರ್ಗಳು ಆಗ್ಬೋದು, ಆದರೆ ಟೀಚರಾಗಿ ಸಕ್ಸಸ್ಫುಲ್ಲಾಗಿ ಟೀಚರಾಗಿ ಆಗೋದಿಲ್ಲ. ಅಂತಾಗಿ ಈ ಯಾರು ವಿಶಾಖ ನಕ್ಷತ್ರ ಅಂಥವರು ಈ ಸ್ವಾತಿ ಮತ್ತು ಚಿತ್ರ ನಕ್ಷತ್ರಕ್ಕೆ ಟೀಚಿಂಗ್ ಅಷ್ಟು ಆಗಿ ಬರೋದಿಲ್ಲ, ವಿಶಾಖ ನಕ್ಷತ್ರಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಆಗಿ ಬರುತ್ತೆ. ಹಾಗಾಗಿ ನೀವು ಈ ಟೀಚರ್ ಜಾಬನ್ನು, ಟೀಚಿಂಗ್ ಜಾಬನ್ನು ಅಥವಾ ಸ್ಕೂಲು ಕಾಲೇಜುಗಳಲ್ಲಿ ಇತರ ಹುದ್ದೆ, ನಾನ್ ಟೀಚಿಂಗ್ ಹುದ್ದೆಗಳು ಅಂತ ಇರ್ತವೆ, ಆ ನಾನ್ ಟೀಚಿಂಗ್ ಹುದ್ದೆಗಳಿಗೆ ಈ ವಿಶಾಖ ನಕ್ಷತ್ರ ಸೇರಿಕೊಳ್ಬೋದು. ಅದೇ ರೀತಿ ಬೇರೆ ಬೇರೆ ರೀತಿಯ ಈ ಸಮಾಜ ಸೇವಾ ಸಂಸ್ಥೆ, ಧಾರ್ಮಿಕ ಸಂಸ್ಥೆಗಳಲ್ಲಿ ಆಯ್ಕೆಯಾಗಿ ಪಾಲ್ಗೊಳ್ಳುತ್ತದೆ. ಅದೇ ರೀತಿ ಈಗಿನ ಒಂದು ಆಧುನಿಕ ಕಾಲದಲ್ಲಿ ದೊಡ್ಡ ದೊಡ್ಡ ಬೇರೆ ಬೇರೆ ರೀತಿಯ ಈ ಬಾಬಾಗಳು, ಗುರುಗಳು ಅಂತ ಇರ್ತವೆ. ಅದರಲ್ಲಿ ಅಸಲಿ ನಕಲಿ ವಿಚಾರ ನಮ್ಗೆ ಗೊತ್ತಿಲ್ಲ. ಆದರೆ ಅಂಥ ಈ ಬಾಬಾಗಳು, ಅಂಥ ಸಂತರು, ಸಾಧುಗಳು ಇರ್ತವೆ. ಅವರ ಒಂದು ಆಶ್ರಯದಲ್ಲಿ ನೀವು ಅವರಿಗೆ ಏನೋ ಸಹಾಯಕರಾಗಿನೋ ಅಲ್ಲಿ ಬೇರೆ ಕೆಲಸಗಳನ್ನು, ಜಾಬ್ಗಳನ್ನು ಮಾಡಿಕೊಂಡಿರುವಂಥ ಅವಕಾಶ ಈ ವಿಶಾಖ ನಕ್ಷತ್ರಕ್ಕೆ ಬರುತ್ತೆ. ಅಂಥದ್ದನ್ನು ನೀವು ಸೇರಿಕೊಳ್ಬೋದಾಗಿದೆ. ಅಲ್ಲದೆ ಈಗಿನ ಒಂದು ಸೈಬರ್ ಯುಗ ಅಂತ ಬಂದಿದೆ. ಆ ಸೈಬರ್ನಲ್ಲಿ ಬೇರೆ ಬೇರೆ ರೀತಿಯ ಸೈಬರ್ನ ಬೇರೆ ತಂತ್ರಜ್ಞಾನಗಳನ್ನು ವಿಶಾಖ ನಕ್ಷತ್ರದವರು ಕಲ್ತ್ಕೊಳ್ಬೋದು. ಅಲ್ಲಿ ಕೆಲವು ಸೈಬರ್ ಹ್ಯಾಕಿಂಗ್ ಅಂತಲೂ ಬರುತ್ತೆ, ethical hacking, non ethical hacking ಅಂತ ಏನು ಹೇಳ್ತಾರೆ. ಆದರೆ ಅಂಥ ಒಂದು ಸೈಬರ್ಗೆ ಸಂಬಂಧಪಟ್ಟ ಕೆಲವು ತಂತ್ರಜ್ಞಾನಗಳನ್ನು ನೀವು ಕಲಿತುಕೊಂಡು ಅದರಲ್ಲಿ ಪರಿಣಿತಿಯನ್ನು ಗಳಿಸ್ಬೋದು ವಿಶಾಖ ನಕ್ಷತ್ರದವರು. ಅಲ್ಲದೆ ಬೇರೆ ಬೇರೆ ರೀತಿಯ ಟೀಕೆ ಟಿಪ್ಪಣಿಗಳಂದರೆ ವಿಶಾಖ ನಕ್ಷತ್ರರು ಇತರರನ್ನು ಟೀಕೆ ಟಿಪ್ಪಣಿ ಮಾಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ ಆಗಿರ್ತಾರೆ. ಹಾಗಾಗಿ ತುಲಾ ನಕ್ಷತ್ರರಿಗೆ ಈ ಒಂದು ಹವ್ಯಾಸ ಇರುತ್ತೆ. ಅದರಲ್ಲೂ ವಿಶಾಖ ನಕ್ಷತ್ರರಿಗೆ ಇತರರ ಟೀಕೆ ಟಿಪ್ಪಣಿ ಅಂದರೆ ಕೆಲವರು ಈ ಒಂದು ಕ್ರಿಟಿಕಲ್ನ ಬರೆದು ಕೆಲವರು ಮಾಧ್ಯಮಗಳಲ್ಲಿ ಅಂಥ ಆರ್ಟಿಕಲ್ನ ಬರೆದು ಅದರಿಂದಲೂ ಹಣ ಸಂಪಾದನೆ ಮಾಡ್ತಾರೆ. ಅಂತ ಒಂದು ಯಾವುದನ್ನು ಕ್ರಿಟಿಸೈಸ್ ಮಾಡಿ ಅಂತ ಬರೆಯುವಂಥದ್ದಾಗಲಿ ಅಥವಾ ಏಜೆನ್ಸಿ ಬ್ರೋಕರೇಜ್ಗಳನ್ನು ಮಾಡೋದಾಗಲಿ, ಇವೆಲ್ಲ ಹವ್ಯಾಸಗಳು ವಿಶಾಖ ನಕ್ಷತ್ರರಿಗೆ ಆಗಿ ಬರುವಂಥ ವಿಚಾರಗಳು. ಹಾಗಾಗಿ ಈ ಒಂದು ತುಲಾರಾಶಿಗೆ ಸಂಬಂಧಿಸಿ ಚಿತ್ರ, ಸ್ವಾತಿ, ವಿಶಾಖನಿಗೆ ಸಂಬಂಧಿಸಿ ಯಾವುದೇ ರೀತಿಯ ನಿಮಗೆ ಈ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರಕ್ಕೆ ಸಂಬಂಧಿಸಿದ ವಿಶೇಷವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಯಾವ ಕ್ಷೇತ್ರ ನಿಮಗೆ ಉತ್ತಮ, ಯಾವ ಕ್ಷೇತ್ರ ಸ್ವಲ್ಪ ಅಧಮ, ಯಾವ ಕ್ಷೇತ್ರ ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ ಅನ್ನೋದನ್ನು ವಿವರಣೆ ಮಾಡಿದ್ದೇನೆ. ಇದನ್ನು ನೀವು ಚೆನ್ನಾಗಿ ವಿವರಣೆ ವಿವೇಚನೆಯಿಂದ ಆಯ್ಕೆ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ತಮ್ಮ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರದಲ್ಲಿ ಯಶಸ್ಸು, ಜಯ ಲಾಭಗಳು ಸಿಗ್ತಾ ಇರಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.